NEWS KARNATAKAದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಈ ವಾರದ ಕತೆ ಗಣೇಶನ ಜೊತೆ, ಅಂದ್ರೆ ಈ ಗಣೇಶ ಅಲ್ಲ, ಈ ಗಣೇಶ ನೋಡ್ತಾ ಇದ್ದೀರಲ್ಲ, ಅದೇ ರೀತಿ ನಾವು ಈಗ ಚಿಕ್ಕಮಗಳೂರು ಜಿಲ್ಲೆಯ ಎನ್ ಆರ್ ಪುರ ತಾಲೂಕಿನ ಬಾಳೆಹೊನ್ನೂರು ಮಾಗುಂಡಿ ಮಧ್ಯದಲ್ಲಿರುವ ತಂಗಳ ಮನೆ, ಇಲ್ಲಿ ಒಬ್ಬರ ವಿಶೇಷವಾದ ಈ ವಾರದ ಅತಿಥಿ ಅಂತಲೇ ಹೇಳ್ಬೋದು, ಪ್ರಸಾದ್ ಆಚಾರ್ಯ ಅಂತೇಳಿ. ಇಲ್ಲಿ ಸಾಧಾರಣ ಅವರು ಹಲವಾರು ವರ್ಷಗಳಿಂದ ಒಂದು ಗಣಪತಿ ಮೂರ್ತಿಗಳನ್ನು ಎಲ್ಲ ಕಡೆಗೆ ಈ ಗೌರಿ ಹಬ್ಬದ ಟೈಮಲ್ಲೆಲ್ಲ ಈ ಗಣೇಶನನ್ನು ಮೂರ್ತಿಯನ್ನೆಲ್ಲ ಮಾಡಿ ಕೆಲವು ಕಡೆ ಹಲವಾರು ಊರುಗಳಿಂದೆಲ್ಲ ಬರ್ತಾರೆ ಇಲ್ಲಿಗೆ. ಇವತ್ತು ಅವರ ಮನೆ ಕಡೆನೇ ಬಂದಿದ್ದೀವಿ, ಪ್ರಸಾದ್ ಆಚಾರ್ಯ ಅಂತೇಳಿ. ಬನ್ನಿ, ಇವತ್ತು ನಮ್ಮ ಜೊತೆ ಪ್ರಸಾದ್ ಆಚಾರ್ಯ ಇದ್ದಾರೆ. ನೇರ ಇವತ್ತಿನ ಸಾಧಕರ ಕತೆ ಗಣೇಶನ ಜೊತೆ. ನಮಸ್ಕಾರ ಸರ್. ಸರ್, ಈಗ ನಿಮ್ಮ ಕುಟುಂಬದ ಪರಿಚಯವನ್ನು ಮಾಡಿ.
ನಾವು ವಿಶ್ವಕರ್ಮ ಜನಾಂಗದವರು. ಆ, ನಮ್ಮ ವಿಶ್ವಕರ್ಮ ಇದರಲ್ಲಿ ಅಂದರೆ ಎಲ್ಲ ಇದಲ್ಲ, ಎಲ್ಲರೂ ಮಾಡ್ಬೇಕಂತ ಏನಿಲ್ಲ, ಅವ್ರವ್ರ ಪದ್ಧತಿ ಅಂತ ಅವ್ರು ಮಾಡ್ಕೊಂಡ್ ಬರ್ತಿದ್ವಿ.
ಹ್ಮ್
ಮೊದಲೆಲ್ಲ ನಮ್ಮ ಅಜ್ಜ ಮಾಡ್ತಿದ್ರು, ನಮ್ಮ ತಂದೆ ಮಾಡ್ತಿದ್ರು, ಅವರಾದ್ಮೇಲೆ ನಾವು ಮಾಡ್ತಿದ್ವಿ.
ಹ್ಮ್
ಈಗ ನಮ್ಮ ಮಕ್ಕಳು ಕಲಿತಿದ್ದಾರೆ. ನಮ್ಮ ದೊಡ್ಡಪ್ಪನೂ ಮಾಡ್ತಿದ್ರು, ಚಿಕ್ಕಮಂಗ್ಳೂರಲ್ಲಿ ದೊಡ್ಡಪ್ಪ ಇದ್ರು, ಅಪ್ಪು ಆಚಾರ್ ಅಂತೇಳಿ.
ಹ್ಮ್
ಅವರಿಂದ ನಮ್ಮ ತಂದೆಯವರು, ಅವ್ರ ಅಣ್ಣ ತಮ್ಮ ಅವರೆಲ್ಲ ಕಲ್ತಿದ್ರು. ಅವಾಗ ಕಲ್ತು ಕಲ್ತು ಅವ್ರು ಆರ್ಟಿಸ್ಟ್ ಆಗಿದ್ರು.
ಹ್ಮ್
ಅವರಿಂದ ಕಲ್ತು ಈಗ ನಾವು ಆರ್ಟಿಸ್ಟ್ ಮಾಡಿದ್ವಿ. ಬೋರ್ಡ್ ಬರೆಯೋದು, ಬ್ಯಾನರ್ಸು ಇವೆಲ್ಲ ಮಾಡ್ತಿದ್ವಿ ಮೊದಲೆಲ್ಲ. ಈಗೆಲ್ಲ ಈ ಆ, ಇವೆಲ್ಲ ಬಂದಮೇಲೆ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗಿದೆ ನಮಗೆಲ್ಲ, ದುಡಿಮೆ ಎಲ್ಲ.
ಹ್ಮ್ ಅಷ್ಟೇ. ನಿಮ್ಮ ಎಜುಕೇಶನ್ ಏನಾಗಿದೆ?
ಎಜುಕೇಷನ್ ಎಸ್ ಎಲ್ ಸಿ ಮಾಡಿದ್ವಿ.
ಎಸ್ ಎಲ್ ಸಿ ಮಾಡಿದ್ರಿ.
ಹಾಂ, ಆಗಿನ ಎಸ್ ಎಲ್ ಸಿ ಮತ್ತು ಟಿ ಸಿ ಎಚ್ ಎಲ್ಲ ಮಾಡಿದ್ದೆ.
ಮತ್ತು ಎಷ್ಟು ಜನ ಮಕ್ಕಳು ಸರ್ ನಿಮಗೀಗ?
ಇಬ್ಬರು.
ಇಬ್ಬರು.
ಹ್ಞೂ, ಇಬ್ಬರು ಗಂಡ
ಎರಡು ಜನ ಗಂಡ್ಲೆ. ಹ್ಞೂ. ಅವ್ರೇನು ಮಾಡ್ತಾರೆ ಮಕ್ಕಳು?
ಮಕ್ಕಳು ಎಲ್ಲ ಮೆಕ್ಯಾನಿಕ್ ಮಾಡ್ತಿದ್ರು ಅವರು.
ಹ್ಞೂ.
ಅವರೆಲ್ಲ ಸೆಕೆಂಡ್ ಇಯರು ಎಲ್ಲ ಓದಿದ್ದಾರೆ.
ಈಗ ಈ ಗಣಪತಿ ಇದನ್ನೆಲ್ಲ ಮಾಡ್ತಾ ಇದ್ರಲ್ಲ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ನೀವು?
ನಾನೀಗ ನಮ್ಮ ತಂದೆಯವ್ರು ಮಾಡ್ತಿದ್ರ, ನಾವು ಚಿಕ್ಕದಿಂದಲೂ ಮಾ ನೋಡ್ತಾ ನೋಡ್ತಾ ಕಲ್ತಿದ್ದು ನಾವು.
ಹ್ಞೂ ಹ್ಞೂ ಕಲ್ತಿರಿ.
ಚಿಕ್ಕದಿಂದ ಕಲ್ತು ಕಲ್ತು ಮತ್ತೆ ಮತ್ತೆ ನಾವೊಂದು ಎಸ್ ಎಲ್ ಸಿ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಆಗೋತ್ತಿಗೆ I T I college ಹೋಗ್ತಿದ್ದೆ ನಾನು.
ಹಾಂ. ಹ್ಞೂ
I T I ಕಾಲೇಜಲ್ಲಿ ಅಲ್ಲಿ ಶಾಲೆ ಪ್ರಿನ್ಸಿಪಾಲ್ ಎಲ್ಲ, ಆಚಾರ್ಯ ನೀವು ಗಣಪತಿ ಮಾಡಿ ಪ್ರಸಾದ್ ಅಂತ ಹೇಳ್ತಿದ್ರು.
ಹ್ಞೂ
ಆ ಟೈಮಲ್ಲಿ ನಾವು ಆ, ಮಕ್ಕಳೆಲ್ಲ ಸೇರಿಕೊಂಡು ಗಣಪತಿ ಒಂದು ವಿಗ್ರಹ ಮಾಡಿದ್ದೆವು.
ಹ್ಞೂ
ಆ, ಇಲ್ಲಿ ಮನೆಯಿಂದ ತಗೊಂಡೋಗಿ ಬಾಳೆಹೊನ್ನೂರು I T I ಕಾಲೇಜಲ್ಲಿ ಗಣಪತಿ ಮಾಡ್ತಿದ್ವಿ.
ಹ್ಞೂ
ಮಾಡಿ ಪ್ರಿನ್ಸಿಪಾಲ್ ಭಾರಿ ಖುಷಿ ಆಗ್ಬಿಟ್ಟು ನಮಗೆಲ್ಲ ಸನ್ಮಾನ ಎಲ್ಲ ಮಾಡಿದರು ಅಲ್ಲೆಲ್ಲ.
ಈಗ ನಿಮಗೆ ಈಗ ನಿಮ್ಮ ತಂದೆಯವರು ಎಲ್ಲ ತಂದೆ ಅವರು ತಂದೆಯನ್ನು ಮಾಡ್ತಾ ಇದ್ರೆ ನಿಮಗೆ ಗೊತ್ತಿದೆಯಲ್ಲ, ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಬಟ್ ಈಗ ನಾವೇನು ಕೇಳೋದಂತ ಹೇಳಿದ್ರೆ, ಈಗ ತಂದೆಯವರು ನಿಮ್ಮ ತಂದೆಯವರು ಮಾಡ್ತಾ ಇದ್ರು ಗಣಪತಿ ವಿಗ್ರಹ ಎಲ್ಲ ಮಾಡ್ತಾ ಇದ್ರು. ಬಟ್ ನಿಮಗೆ ನಾನು ಇದೇ ತರ ಮಾಡ್ಬೇಕು ಅಂತ ಹೇಗ್ ಬಂತು ಸರ್?
ಅಂದ್ರೆ ನಾವು ಚಿಕ್ಕಿಂದ ನಮ್ಮ ತಂದೆಯವರೆಲ್ಲ ಮಾಡ್ತಿದ್ರಲ್ಲ, ಆ ಸಣ್ಣ ಸಣ್ಣದ್ರಿಂದ ನಮಗೆ ಅದು ಅಭ್ಯಾಸ ಆಗ್ಬಿಡ್ತದೆ.
ಹ್ಮ್.
ಮಣ್ಣು ಗಿಣ್ಣೆಲ್ಲ ರೆಡಿ ಮಾಡ್ತಿದ್ರಲ್ಲ, ಆ, ಬೇರೆ ಬೇರೆ ಏನಾದ್ರು ಸಣ್ಣ ಸಣ್ಣೆಲ್ಲ ಮಾಡ್ತಿದ್ವಿ. ಮತ್ತೆ ಮತ್ತೆ ಏನಾಯ್ತು, ಆ, ತಂದೆಯವರು ಸ್ವಲ್ಪ ಏಜ್ ಆಗ್ತಾ ಬಂತು, ನೀವು ಮಾಡಿ ನೀವು ಮಾಡಿ ಅಂತ ಹೇಳ್ತಿದ್ರ. ಆಗಿಂದ ನಾವು ಕಲ್ತ್ಬಿಟ್ಟು ನಾವೆಲ್ಲ ಮಾಡೋದೆಲ್ಲ.
ಈಗ ಅದಕ್ಕೆಲ್ಲ ಬೇಕಾದಂತ ಈ ಪೈಂಟಿಂಗ್ ಆಗ್ಲಿ ಮತ್ತೆ ಅದ್ರ ಈಗ ಮಣ್ಣಿಂದ ಇದೆಲ್ಲ ತರ್ತೀರಲ್ಲ, ಅದು ಎಲ್ಲಿಂದ ತರ್ತೀರಾ?
ಮಣ್ಣೆಲ್ಲ ಆ ಕಡೆ ಜಾವಗಲ್ ಅಂತ ಸಿಗುತ್ತೆ, ಅಲ್ಲಿ ಆ ಜಾವಗಲ್ ಸಿಗುತ್ತೆ.
ಹಾ
ಅಲ್ಲಿಂದ ನಾವು ದುಡ್ಡು ಕೊಟ್ಟು ಅಲ್ಲಿ ತರಬೇಕು ನಾವು. ಆ, ಒಂದು ಚೀಲಕ್ಕೆ ಇಷ್ಟು ಅಂತೇಳಿ. ಮಣ್ಣಿಗೆ ಅಲ್ಲಿ ಕೆರೆಗೆ ಎಲ್ಲ ಪಂಚಾಯತ್ಗೆ ಎಲ್ಲ ದುಡ್ಡೆಲ್ಲ ಕಟ್ಟಬೇಕು. ಅಲ್ಲಿ ಕಟ್ಟಿಬಿಟ್ಟು ನಾವು ಜನ ಮಾಡ್ಕೊಂಡೋಗಿ ತರಬೇಕು ನಾವು.
ಹಾ ಹಾ
ಈಗೆಲ್ಲ ತುಂಬ ವೆಹಿಕಲ್ ಬಾಡಿಗೆ ಅದೆಲ್ಲ ಜಾಸ್ತಿ ಆಗಿಬಿಟ್ಟು ತುಂಬ ಖರ್ಚು ಬರುತ್ತೆ ನಮಗೆ. ಈಗ ಒಂದು ಲೋ ಲೋಡ್ ಬೇಕು ಅಂತ ಹೇಳಿದ್ರು ಅವಾಗೆಲ್ಲ ಒಂದು ನಮ್ಮ ಮೂರು ನಾಲ್ಕು ಸಾವಿರ ರೂಪಾಯಿ ಸಿಕ್ತಿತ್ತು ಒಂದು ಹತ್ತು ವರ್ಷ ಹಿಂದೆ, ಹತ್ತು ಹದಿನೈದು ವರ್ಷ ಹಿಂದೆ.
ಹಾ ಹಾ.
ಈಗೆಲ್ಲ ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕು ಈಗ.
ಈಗ ಒಂದು ಮೂರ್ತಿ ಈಗ ನೀವು ಇಷ್ಟ ಅಡಿ ಅಂದ್ರೆ ಸಣ್ಣ ಗಣಪತಿಯಿಂದ ದೊಡ್ಡ ಗಣಪತಿಗೆ ಇಷ್ಟು ಅಂತ ಏನಾದ್ರು ರೇಟ್ ಫಿಕ್ಸ್ ಮಾಡಿದ್ರ ಸರ್?
ಅಂದ್ರೆ ಫಿಕ್ಸ್ ಏನಿಲ್ಲ, ಆ, ಅಂದಾಜಿಗೆ ಹೇಳ್ತೀವಿ ನಾವು ಇಷ್ಟೆಷ್ಟು ಅಂತೇಳಿ ಹಾಗೆ. ಹ್ಮ್.
ಈಗ ನೀವು ಯಾವ್ಯಾವ ಊರಿಗೆಲ್ಲ ಕೊಡ್ತಾ ಇದ್ದೀರಿ ಸರ್ ಗಣಪತಿ?
ಇಲ್ಲಿ ಸುತ್ತಮುತ್ತ ಲೋಕಲ್ ಎಲ್ಲ ಕೊಡ್ತಿದ್ವಿ ನಾವು. ಇಲ್ಲಿ ಜಕಣಕ್ಕಿಂದ ಹಿಡಿದು ನಾವು ಬಾಳೆಹೊನ್ನೂರು, ಆ, ಬಾಳೆಹೊನ್ನೂರು ಗಣಪತಿ ನಾವು ಮಾಡ್ತಿದ್ವಿ. ಇಲ್ಲಿ ಪಕ್ಕದಲ್ಲಿ ಅಕ್ಷರ ನಗರ, ವಾಟ್ಕೊಡಿಗೆ, ಮೆಣಸ್ಕೊಡಿಗೆ, ಸೀಕೆ, ಆ, ಹಲಸೂರು, ಮತ್ತೆ ಮೆಣಸು ಮೆಣಸ್ಕೊಡಿಗೆ ಅಲ್ಲಿ ಪಕ್ಕ ಅಕ್ಕಪಕ್ಕದಲ್ಲಿ ಸುಮಾರು ಗಣಪತಿ ಇದೆ. ಹಾಗೆ ಹೇರೂರು, ಹೇರೂರಿಂದ ಆಚೆ ಇದು ಆ, ಕಾಲೇಜೆಲ್ಲ ಬರುತ್ತಲ್ಲ ಅಲ್ಲಿ ನಮ್ಮ
ಅಂದ್ರೆ ಶೃಂಗೇರಿ ವ್ಯಾಪ್ತಿ ತನಕ ಹೋಗುತ್ತೆ, ಜಯಪುರದ ಹೋಗ್ಕೊಡ್ತೀರಾ?
ಆ, ಶೃಂಗೇರಿ, ಜಯಪುರ, ಜಯಪುರದಲ್ಲೂ ಕೊಡ್ತೀವಿ ನಾವು. ಹೌದು. ಹ್ಮ್.
ಈ ಕಡೆ ನೀವು ಈ ಕಡೆ ಭಾಗಕ್ಕೆ ಅಂದ್ರೆ ಮೂಡಿಗೆರೆ, ಕಳಸ
ಈ ಕಡೆ ಭಾಗ ಮೂಡಿಗೆರೆ ಅಂದ್ರೆ ಕಳಸ, ಕಳಸಲ್ಲಿ ಮಾಡ್ತಿದ್ವಿ.
ಹಾ
ಕಳಸಲ್ಲಿ ಪ್ರಬೋಧಿನಿ ಶಾಲೆಯಲ್ಲಿ ಆ, ನಮಗೆ ಈಗ ಒಂದು ಎರಡು ವರ್ಷದಿಂದ ಕೊಡ್ತಾ ಇದ್ದಾರೆ.
ಹಾ
ನಮ್ಮ ತಮ್ಮ ಮಾಡ್ತಿದ್ರು, ಈಗ ನಮಗೆ ಪುರ್ಸೊತ್ತಿಲ್ಲ ಅಂತೇಳಿ ನ- ನೀವೆಲ್ಲ ಮಾಡಿ ಅಂತೇಳಿ ಈ ಕಡೆ ನಮಗೆ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ. ಹಾ, ನಿಮ್ಗೆ ಕೊಟ್ಟಿದ್ದಾರೆ.
ಹಾಂ, ನಮಗೆ ಕೊಟ್ಟಿದ್ದಾರೆ.
ಈಗ ಕಳಸದಲ್ಲಿ ವಿಶೇಷವಾದ ಒಂದು ಈ ಫಸ್ಟಿನ ಅಂದ್ರೆ ಮೊದಲ ವರ್ಷನೇ ಈ ಗಣಪತಿ ಕೂರಿಸ್ತಾ ಇದ್ದಾರೆ, ಅದನ್ನು ನಿಮ್ಗೆ ಕೊಟ್ಟಿದ್ದಾರೆ ಅಂತೆ.
ಹೌದು ಹೌದು ಹೌದು.
ನೀವೇ ಎಲ್ಲ ರೆಡಿಯಾಗಿ ಎಲ್ಲ ನಿನ್ನೆನೆ ಬಿಟ್ಕೊಟ್ಟು ಬಂದಿರಿ.
ರೆಡಿಯಾಗೆಲ್ಲ ಬಿಟ್ಟು ಕೊಟ್ಟು ಬಂದಿದ್ವಿ. ಯಾಕಂದ್ರೆ ಬಾಕಿ ಗಣಪತಿ ಬಿಡಬೇಕಲ್ಲ, ಮತ್ತೆ ಇನ್ನು ಎರಡು ಮೂರು ಸಲ ನಮಗೆ ತುಂಬ ಇದಾ ಇದಾಗ್ಬಿಡ್ತದೆ ಮಾಡಲಿಕ್ಕೆಲ್ಲ, ಕಷ್ಟ ಆಗ್ಬಿಡ್ತಲ್ಲ.
ಹಾ ಹಾ ಕಷ್ಟ ಆಗುತ್ತೆ ಸ್ವಲ್ಪ.
ಈಗ ನಾವು ಇಬ್ಬರು ಮಕ್ಕಳೆಲ್ಲ ಸೇರಿಕೊಂಡು ರಾತ್ರಿ ಎಲ್ಲ ಕೆಲಸ ಮಾಡಿ ಎಲ್ಲ ಬಿಟ್ಕೊಟ್ಟು ಬಂದಿದ್ದೀವಿ.
ಹಾ, ಈಗ ನೀವು ಒಬ್ಬರೇ ಇದು ಮಾಡ್ತೀರಲ್ಲ, ನಿಮ್ಮ ಮಕ್ಕಳನ್ನು ನೀವು ಜೊತೆಗೆ ಕರ್ಕೊಂಡು ಹೋಗ್ತೀರಾ?
ಮಕ್ಕಳು ಮಕ್ಕಳು ಬರ್ತಾರೆ. ಈಗ ಮಕ್ಕಳೆಲ್ಲ ಕಲ್ತಿದ್ದಾರೆ, ಪೂರ್ತಿ ಕಲ್ತಿದ್ದಾರೆ ಈಗ.
ಕಲ್ತಿದಾರ?
ಈಗ ನಾವು ನಮಗೂ ಸ್ವಲ್ಪ ಏಜ್ ಆಯ್ತಲ್ಲ, ಸ್ವಲ್ಪ ದೃಷ್ಟಿನೂ ಕಮ್ಮಿ ಆಯಿತು, ಫಾಸ್ಟ್ ಕೆಲಸ ಆಗಲ್ಲ.
ಹಾ ಹಾ
ಹಾಗಾಗಿ ಮಕ್ಕಳೆಲ್ಲ ಫಾಸ್ಟಲ್ಲಿ ಮಾಡ್ತಾರೆ ಈಗ ಕೆಲಸ ಎಲ್ಲ.
ಮಾಡ್ತಾರಾ? ಈ ಕೆಲವು ಭಾಗಕ್ಕೆಲ್ಲ ಅವ್ರ ಮಕ್ಕಳನ್ನು ಕಳಿಸ್ತೀರಾ ನೀವು?
ಹ್ಞೂ ಹೌದು. ಅದು ಫಿನಿಶಿಂಗ್ ಎಲ್ಲ ನಾನೇ ಹೋಗ್ತೀನಿ.
ಹಾ, ಫಿನಿಶಿಂಗ್ ಎಲ್ಲ.
ಫಿನಿಶ್ ಮಾಡ್ಲಿಕ್ಕಾದ್ರೆ ಈ ಕಣ್ಣು ಬರಲಿಕ್ಕೆ, ದೃಷ್ಟಿ ಎಲ್ಲ ಮಾಡಲಿಕ್ಕೆಲ್ಲ ಸ್ವಲ್ಪ ಹೋಗಿ ಬಿಟ್ಕೊಟ್ಟು ಪೂಜೆ ಎಲ್ಲ ಮಾಡಿ ಬಿಟ್ಕೊಟ್ಟು ಬರ್ಬೇಕಲ್ಲ.
ಹಾ, ಹೌದೌದು, ದೃಷ್ಟಿ ಎಲ್ಲ ಕೊಡ್ಬೇಕಲ್ಲ. ಅಲ್ಲ, ನೀವು ಈಗ ಟೋಟಲ್ ಅಂದ್ರೆ ಈ ಪ್ರತಿ ವರ್ಷ ವರ್ಷ ಈ ಗೌರಿ ಹಬ್ಬ ಬರೋ ಟೈಮಲ್ಲಿ ಆ ಎಷ್ಟು ಗಣಪತಿಗಳನ್ನು ನೀವು ಮಾಡಿ ಕೊಟ್ಟಿರ್ಬೋದು ಮೊದ್ಲಿಂದ ಇಲ್ಲಿ ತನಕ?
ಮೊದಲಿಂದ ಈಗ ನನಗೆ ಗೊತ್ತಿದ್ದಾಗೆ ಈಗ ನಾ ನಾವೊಂದು ಸರಿ ಕರೆಕ್ಟ್ ಇದು ಮಾಡ್ಲಿಕ್ಕಂದ್ರೆ ಇದು ಹತ್ತೊಂಬತ್ತು ಇಪ್ಪತ್ತು ವರ್ಷದಲ್ಲಿ ಗಣಪತಿ ಮಾಡ್ಲಿಕ್ಕೆ ಶುರು ಮಾಡಿದ್ವಿ.
ಹ್ಮ್.
ಆಗ ಬಾಳೆಹೊನ್ನೂರಲ್ಲಿ ಆರ್ಟಿಸ್ಟ್ ಮಾಡ್ತಿದ್ದೆ ನಾನು. ಅವಾಗಲೇ ಗಣಪತಿ ಬಾಳೆಹೊನ್ನೂರು ಏರಿಯಾದಲ್ಲಿ ನಾ ಮಾಡ್ತಿದ್ದೆ.
ಹಾ.
ಅವಾಗೆಲ್ಲ ರೇಟ್ ಕಮ್ಮಿ ಅವಾಗ. ಆ, ಸಣ್ಣ ಒಂದೊಂದು ಒಂದು ಅಡಿ ಗಣಪತಿಗೆಲ್ಲ ಎಪ್ಪತ್ತೈದು ರೂಪಾಯಿ ಇತ್ತು ಅವಾಗ.
ಅವಾಗ ಮೊದಲು ಹಾ.
ಎಪ್ಪತ್ತೈದು ಐವತ್ತು ರೂಪಾಯಿ. ಈಗ ಅದೇ ಗಣಪತಿಗೆ ಎಂಟುನೂರು ಸಾವಿರ ರೂಪಾಯಿ ಹೀಗೆಲ್ಲ ಆಗಿದೆ. ಈ ದೊಡ್ಡ ಗಣಪತಿ ಅಷ್ಟೇ, ಒಂದು ಆರ್ನೂರು ಏಳ್ನೂರು ರೂಪಾಯಿಗೆ ಎರಡು ಎರಡೂವರೆ ಅಡಿ ಗಣಪತಿ ಎಲ್ಲ ಸಿಗ್ತಿದ್ವು.
ಹ್ಮ್ ಹ್ಮ್.
ಆ, ಐನೂರು ಆರ್ನೂರು ರೂಪಾಯಿಗೆ. ಈಗ ಅದಕ್ಕೆ ಅದಕ್ಕೇನೆ ಮೂರು ಮೂರುವರೆ ಸಾವಿರ ರೂಪಾಯಿ ತೊಗೊಳ್ತೀವಿ. ಅಂದ್ರೆ ಖರ್ಚು ಜಾಸ್ತಿ ಆಗಿದೆ ಈಗ.
ಜಾಸ್ತಿ ಆಗುತ್ತೆ.
ಫೈಟಿನ ಖರ್ಚು ನಿಮ್ಗೆ ಗೊತ್ತಲ್ಲ, ಪೆಟ್ರೋಲ್ ಖರ್ಚು ಅವೆಲ್ಲ ಭಾರಿ ಕಮ್ಮಿ ಇತ್ತಲ್ಲ.
ಹೌದು, ಕಮ್ಮಿ ಇತ್ತು, ಈಗೆಲ್ಲ ಜಾಸ್ತಿ ಆಗಿದೆ.
ಹೌದು, ಪಾಯಿಂಟಿಗೆ ಅಷ್ಟೇ ಪಾಯಿಂಟ್
ಈಗ ಒಂದು ಮೂರ್ತಿ ಮಾಡ್ಬೇಕಾದ್ರೆ ನಿಮಗೆ ಎಷ್ಟು ಖರ್ಚು ಬರ್ಬೋದು ಬರುತ್ತೆ ಸರ್?
ಖರ್ಚದು ಹೇಳಲಿಕ್ಕೆ ಆಗಲ್ಲ ಸರ್. ಹಾಂ, ಜಾಸ್ತಿ.
ಅಲ್ಲ, ಈಗ ಗಣ ನೀವು ಗಣಪತಿ ಮಾತ್ರ ಮಾಡ್ತೀರಾ ಅಲ್ಲ ಬೇರೆ ಯಾವ್ದಾದ್ರು ಮೂರ್ತಿಗಳನ್ನು?
ಬೇರೆ ಸಿಮೆಂಟಿಂದೆಲ್ಲ ವಿಗ್ರಹಗಳನ್ನೆಲ್ಲ ಮಾಡ್ತೀವಿ.
ವಿಗ್ರಹ ಅಲ್ಲ, ಈಗ ದುರ್ಗಿ ಟೈಮಲ್ಲಿ ಎಲ್ಲಾರು ಕೂರ್ಸೋದಾದ್ರೆ ನೀವು ಮಾಡ್ತೀರಾ?
ಆ ದುರ್ಗಿ ದುರ್ಗಿ ಎಲ್ಲ ಮಾಡ್ತೀವಿ, ದುರ್ಗಿ ಮಾಡ್ತೀವಿ.
ಅದು ಎಲ್ಲೆಲ್ಲಿ ಯಾವ್ಯಾವ ಭಾಗಕ್ಕೆಲ್ಲ ಮಾಡಿಕೊಟ್ಟಿದ್ರಿ ಸರ್ ಈಗ
ನಾವಿಲ್ಲಿ ಸದ್ಯಕ್ಕಿಲ್ಲಿ ನಮ್ಮ ಇಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆಲ್ಲ ಸಣ್ಣ ಸಣ್ಣದೆಲ್ಲ ಮಾಡ್ಕೊಟ್ಟಿದ್ವಿ ನಾವು. ಈಗ ಸ್ವಲ್ಪ ದೊಡ್ಡದೆಲ್ಲ ಮಾಡ್ತಿದ್ವಿ ಅದರಲ್ಲಿ.
ಮಾಡ್ತಾ ಇದ್ದೀರಾ?
ಅದು ನಮ್ಮ ತಮ್ಮ ಮಾಡ್ತಾನೆ ದುರ್ಗಿ, ಕಳಸಕ್ಕೆಲ್ಲ ದುರ್ಗಿ ಮಾಡ್ತಿದ್ದಾನೆ.
ಹಾ ಹಾ ಹಾ. ಈಗ ಕಳ್ಸಕ್ಕೆ ನೀವೇನಾ ದುರ್ಗಿ ಇದೆಲ್ಲ ತಮ್ಮ ಮಾಡೋದು?
ಹಾಗೆ ದುರ್ಗಿ ತಮ್ಮ ಮಾಡ್ತಾನೆ, ತಮ್ಮ ಮಾಡ್ತಾನೆ, ಆ ತಮ್ಮನೇ ಮಾಡ್ತಾನೆ.
ಓ, ತಮ್ಮನೂ ಮಾಡ್ತಾ ಇದ್ದಾರೆ.
ಹ್ಮ್,
ಟೋಟಲ್ ನಿಮ್ಮ ಫ್ಯಾಮಿಲಿ ಎಲ್ಲ ಇದಕ್ಕೆ ಫುಲ್ ಅಟ್ಯಾಚ್ ಆಗ್ಬಿಟ್ಟಿದ್ದೀರಿ, ಗಣಪತಿ ಮಾಡೋದು.
ಹೌದು ಹೌದು ಹೌದು. ಇದೊಂದು ಟೈಮ್ ಅಷ್ಟೇ.
ಹಾ, ಹಾಗೆ.
ಹ್ಮ್ ಹ್ಮ್.
ಅಲ್ಲ, ಇಲ್ಲಿ ನೀವು ಈ ಭಾಗದಲ್ಲಿ ನೀವು ಬಿಟ್ರೆ ಬೇರೆ ಯಾರಾದ್ರೂ ಇದ್ದಾರಾ? ನಿಮ್ಮವರು ಬಿಟ್ರು ಅಂದ್ರೆ ಗಣಪ
ಬೇರೆ ಇಲ್ಲಿ ಬೇರೆ ಲೋಕಲ್ ಯಾರಿಲ್ಲ, ಬಾಳೆಯಲ್ಲಿ ಒಬ್ಬ ಹುಡುಗ ಇದ್ದಾನಂತೆ, ಅವ್ರು ಮಾಡ್ತಾರೆ ಅಲ್ಲಿ ಮಾಡ್ತಿದ್ದಾರೆ.
ಹಾ, ಅವರು ಮಾಡ್ತಾರೆ.
ಈಗ ಅವ್ರು ಕೊಟ್ಟು ಕೊಟ್ಟು ಈಗ ನಮಗೆ ಅವೆಲ್ಲ ಕೊಡ್ತೀವಿ. ಮೊದಲು ಒಂದು ಹತ್ತು ವರ್ಷ ಮಾಡಿದ್ದೆ, ಈಗ ನಮಗೆ ಕೊಡ್ತಿದ್ದಾರೆ ಗಣಪತಿ ಮಾಡ್ಲಿಕ್ಕೆ.
ಹಾ, ಅಂದ್ರೆ ಈ ಭಾಗದಲ್ಲಿ ಸಾಧಾರಣ ಮಟ್ಟಿಗೆ ನೀವೊಬ್ರೆ.
ಹೌದು. ಹ್ಮ್
ಈಗ ನಮ್ಮ ಕಳಸದಲ್ಲಿ ಮೊದ್ಲೊಬ್ರು ಇದ್ರು, ಅವ್ರು ಕೆಲವು ಮಾಡ್ತಾ ಇದ್ರು.
ಹ್ಮ್
ಬಟ್ ಈಗೀಗ ನಮಗೆ ನಿಮ್ ಬಗ್ಗೆ ತುಂಬಾ ಟೈಮಿಂದ ನನಗೆ ಬಂದಿತ್ತು, ಬಟ್ ಅಲ್ಲಿಗೆ ಬರ್ಬೇಕು.
ಹೌದು.
ನಾನು ನಮ್ ಫ್ರೆಂಡ್ ಹತ್ರನು ಕೇಳಿದ್ದೆ, ಅವ್ರು ನಾವು ಹೋದ್ರೆ ಅವರು ಮಾತಾಡ್ಸ್ತಾರ, ಸಿಗ್ತಾರ?
ಹ್ಮ್ ಹ್ಮ್
ಈ ಕೆಲವರೆಲ್ಲ ಇದೆಲ್ಲ ಕೊಡಲ್ಲ, ಈ ಮಾಡೋ ಟೈಮಲ್ಲೆಲ್ಲ ನಮಗೆ ಬೇಡ ಅದೆಲ್ಲ ಯಾಕೆ ಅಂತ ಆ ತರ ಒಂದು ಆ ಭಾವನೆಗಳಲ್ಲೂ ಬರ್ತದೆ.
ಹೌದು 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 ಹೌದು. ಹ್ಮ್ ಹೌದೌದು ಹೌದು ಹೌದು ಹೌದು
ನಮಗೆ ಅಂತಲ್ಲ, ಈ ದೇವ್ರದ್ದು ಯಾರ ಇಂಥ ಒಂದು ಒಳ್ಳೆ ಕೆಲಸ ಮಾಡೋರಿಗೆ ನಾವೊಂದು ಆ ಕಾರ್ಯಕ್ರಮ ಮಾಡಿ ಅವರನ್ನು ನಾಲ್ಕು ಜನಕ್ಕೆ ಮುಂದೆ ತಂದು ಅವ್ರಿಗೆ ತೋರ್ಸ್ಕೋಬೇಕು ಬೇಕಷ್ಟೇ.
ಹೌದು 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 ಹೌದು.
ನಿಮ್ಮ ಬಗ್ಗೆ ಅಂದ್ರೆ ನೀವೇನಾದ್ರು ಸಾಧನೆ ಮಾಡಿದ್ರಿ, ಎಷ್ಟು ವರ್ಷದಿಂದ ಸಾಧನೆ ಮಾಡಿದಿರಿ, ಅದೆಲ್ಲ ನಿಮಗೆ ಗೊತ್ತಿ ಗೊತ್ತಿರ್ಬಿಟ್ರೆ ನಮಗೆಲ್ಲ ಗೊತ್ತಿರಲ್ಲ, ಕೆಲವು ಜನಗಳಿಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ ಗೊತ್ತಿರಲ್ಲ.
ಅಂತ ಸಂದರ್ಭದಲ್ಲಿ ಈಗ ಇದು ನಾಲ್ಕು ಜನ ಗೊತ್ತಾದ್ರೆ ನಿಮಗೊಂದು ಪ್ರೇರಣೆ ಆಗುತ್ತೆ, ನಿಮ್ಮ ಮಕ್ಕಳಿಗಾಗ್ಲಿ ಪ್ರತಿಯೊಬ್ಬರಿಗೂ.
ಹೌದು ಹೌದು ಹೌದು.
ಈಗ ಅದೇ ರೀತಿ ಈಗ ನೀವೀಗ ಕೆಲವೊಂದು ಈ ನಮ್ಗೆ ಇಂಥ ದಿನನೇ ನಮಗೆ ಗಣಪತಿ ಮಾಡಿ ಕೊಡ್ಬೇಕು ಅಂತ, ಅರ್ಜೆಂಟ್ ಬೇಕು ನಮ್ಗೆ ಅಂತ ಆತರ ಏನಾದ್ರು ಬಂದಿದ್ಯಾ?
ಹಾ, ಮಧ್ಯದಲ್ಲಿ ಕೇಳ್ತಾರೆ ಕೆಲವು. ಹೌದು. ಮದ್ ಈ ಮಧ್ಯ ಅರ್ಜೆಂಟ್ ಅಂದರೆ ಒಂದಿನ ಬಂದು ತಗೊಂಡೋಗ್ತಾರೆ. ಕೆಲವರು ನಮ್ಮ ಭಟ್ರುಗಳೆಲ್ಲ ಇದಾರಲ್ಲ, ಅವ್ರು ಏನು ಮಾಡ್ತಾರೆ, ವರ್ಷ ಇಲ್ಲ ಆ ಟೈಮಲ್ಲಿ ಅವರಿಗೆ ಸೂತ್ಕಾಲ ಆಗಿರ್ತದೆ, ಆ ಟೈಮ್ ಬಿಟ್ಟು ಮಧ್ಯದಲ್ಲಿ ಒಂದ್ಸಲ ಇಡ್ತಾರೆ. ಯಾವುದು ಗಣಪತಿ ಇದು ಬರುತ್ತಲ್ಲ ಅವ್ರದ್ದು, ಆ ಟೈಮಲ್ಲಿ ನಿಮಗೆ ಚಿಕ್ಕದೊಂದು ಗಣಪತಿ ಬೇಕು ಆಚಾರ ಅಂತೇಳಿ ಈ ಹೋದ ವರ್ಷ ತಗೊಂಡ್ರೆ ಈ ವರ್ಷ ಹೇಳಿರ್ತಾರೆ ಅವ್ರು, ಫೋನ್ ಮಾಡಿ ಹೇಳ್ತಾರೆ, ಆಚಾರ ನಮ್ಗೆ ಗಣಪತಿ ಬೇಕು, ಒಂದು ಚಿಕ್ಕದೊಂದು ವರ್ಷ ಮಾಡಿ ರೆಡಿ ಉಂಟಲ್ಲ ಆಚಾರ ಅಂತ ಹೇಳ್ತಿದ್ದಾರೆ. ನಾವು ಅದು ಅವ್ರಿಗೋಸ್ಕರ ತೆಗೆದಿಡ್ತೀವಿ, ಅದನ್ನು ಮಧ್ಯದಲ್ಲಿ ಇಡ್ತಾರೆ ಗಣಪತಿ.
ಅಲ್ಲ, ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನಾ ಸರ್? ಇದೇ ಜಾಗದಲ್ಲೇ?
ನಾವು ಉಳಿದಿದ್ದು ಮಾಗುಂಡಿಯಲ್ಲಿ ಹುಟ್ಟಿದ್ದು ನಾವು.
ಹಾ.
ಇಲ್ಲಿ ನಾವು ಜಾಗ ತಗೊಂಡು ಇಲ್ಲೊಂದು ಮನೆ ಸ್ವಲ್ಪ ಕಟ್ಟಿದ್ವಿ ಸಣ್ಣದಾಗಿ.
ಇನ್ನು ಅಂದ್ರೆ ನಿಮ್ಗೆ ಈ ಸೈಟ್ ಜಾಗ ಬಿಟ್ಟು ಬೇರೆ ಏನಾದ್ರು ಎಕ್ಸ್ಟ್ರಾ ಜಾಗ ನಿಮ್ಗೆ ಇದರಲ್ಲೇ ಜೀವನ ಆಗ್ಬೇಕು.
ಬೇರೆ ಯಾವುದಿಲ್ಲ ಸರ್, ನಮಗೆ ಇದೇ ಜೀವನ, ದುಡಿಮೆನೇ ಜೀವನ.
ಹಾ.
ಹಾಂ.
ಅದು ಇದು ಬಿಟ್ಟು ನೀವು ಬೇರೆ ಈಗ ಬೇರೆ ಟೈಮಲ್ಲೆಲ್ಲ, ಈಗ ಇದು ಹಬ್ಬ ಟೈಮಲ್ಲೇ ಆಯ್ತು, ಬೇರೆ ಟೈಮಲ್ಲಿ ಬೇರೆ ಏನು ಕೆಲಸ?
ಬೇರೆ ಟೈಮಲ್ಲಿ ಬೇರೆ ಟೈಮಲ್ಲಿ ನಾನು ಈ ದೇವರ ವಿಗ್ರಹಗಳನ್ನೆಲ್ಲ ಮರದಲ್ಲಿ ಮಾಡಿದ್ದು ಅದನ್ನೆಲ್ಲ ಕೆತ್ತೇನೆ.
ಹಾ, ಕೆತ್ತೀರಾ ಮರದ್ದು ಇದು ಮಾಡುದಾ?
ಹಾಂ, ಮರದ ವಿಗ್ರಹಗಳು.
ಹಾ,
ಈ ದೇವರ ದೇಶ ಇಲ್ಲೆಲ್ಲ ಲೋಕಲೆಲ್ಲ ದೇವಸ್ಥಾನ ಇರ್ತಲ್ಲ, ಅಲ್ಲೆಲ್ಲ ಮರದ ವಿಗ್ರಹಗಳು ಇಡ್ತಾರೆ ಮರದ್ದು.
ಹೌದಾ?
ಅದು ಅದಕ್ಕೆ ಪೇಂಟಿಂಗ್ ಮಾಡಿ ಎಲ್ಲ ಮಾಡಿಕೊಡ್ತೀನಿ ನಾನು.
ಹಾ ಹಾ ಅದು ಹಾ ಮಿಕ್ಕಿದ್ದು.
ಹಳೆದೆಲ್ಲ ಕೆಲವು ಹಳೆದು ಆಗಿ ಹಾಳಾಗಿರುವಂಥದ್ದನ್ನು ಮರದಲ್ಲಿ ಮಾಡಿ ಆಚಾರ ಅಂತ ಹೇಳ್ತಾರೆ. ಅದನ್ನೆಲ್ಲ ಕ್ಲೀನ್ ಆದ ಥರ ಕೆತ್ತಿ ಅವ್ರಿಗೆ ಇಷ್ಟು ಟೈಮ್ ಅಂತೇಳಿ ಕೊಟ್ಟಿರ್ತಾರೆ, ಅವ್ರು ಮಾಡಿ ಕೊಟ್ಟು ಬಿಡ್ತಾರೆ. ಆ ಟೈಮ್ ಕೊಟ್ಟು ಬಿಡ್ತೀವಿ ನಾವು. ಹೋದ ವರ್ಷ ಬಾಳೆಹಣ್ಣು ಸುಮಾರು ಎಲ್ಲ ಮಾಡಿದ್ವಿ, ಒಂದು ಹತ್ತು ಹನ್ನೆರಡು ಏನಿತ್ತು.
ಹಾ ಹಾ. ಈಗ ಮನೆ ಕಡೆ ಕೆಲವು ದೇವಸ್ಥಾನದಲ್ಲಿ ಡಿಸೈನಿಂಗ್ ಎಲ್ಲರೂ ಬಿಡ್ಸಕ್ಕೆ ನಿಮ್ಮನ್ನು ಈ ಬೇರೆ ಟೈಮಲ್ಲೆಲ್ಲ ಕರೀತಾರೆ ಸರ್?
ಹೌದು, ಕರೀತಾರೆ ಕರೀತಾರೆ ಡಿಸೈನ್ ಬರೀಲಿಕ್ಕೆಲ್ಲ ಕರೀತಾರೆ, ಡಿಸೈನ್ ಮಾಡಲಿಕ್ಕೆ.
ಕರೀತಾರೆ.
ಮತ್ತು ಸಿಮೆಂಟದ್ದು ವಿಗ್ರಹಗಳನ್ನೆಲ್ಲ ಮಾಡ್ತೀವಿ, ಈ ಅಂಬೇಡ್ಕರ್ ಇವೆಲ್ಲ.
ಹೌದೌದಾ? ಹಾ
ಇಲ್ಲಿ ನಮ್ಮ ಲೋಕಲ್ ಜನ ಸಹ ಎಲ್ಲ ಇದ್ದಾರೆ, ಪರಿಚಯದವರೆಲ್ಲ. ನಮಗೆಲ್ಲ ಈ ಒಂದು ಎರಡು ನಾಲ್ಕೈದು ಆರ್ಡರ್ ಆಗಿದೆ ಈಗ.
ಹಾ ಹಾ.
ನಾಲ್ಕೈದು ಸಿಮೆಂಟ್ ಬೇಕು, ಐದು ಅಡಿ ಹತ್ತು ಐದಾರು ಅಡಿ ಮೇಲದೆಲ್ಲ.
ಆಗ್ತದೆ. ಹಾ ಹಾ ಹಾ.
ಈ ಕ ಬಾಳೆಹೊನ್ನೂರಲ್ಲಿ ಒಂದು ಇಲ್ಲಿ ಕಡಲೆ ಮಕ್ಕಿ ಅಂತೇಳಿ ಅಲ್ಲಿ ರೋಡ್ ಸೈಡ್ ಒಂದು ಇಟ್ಟಿದ್ದಾರೆ, ಅದು ನಮ್ಮ ಮಗನೇ ಮಾಡಿದ್ದು, ಐದು ಅಡಿ ಹತ್ರದ್ದು ಭಾರಿ ಚೆನ್ನಾಗಿದೆ ಅಂತೇಳಿ ಅವ್ರಿಗೆ ಸನ್ಮಾನ ಎಲ್ಲ ಮಾಡಿದ್ರು ನಮ್ಮ ಮಗನಿಗೆ.
ಹೌದು ಹೌದು. ಹಾ ಹಾ ಹಾ. ನಿಮ್ಗೆ ಈಗ ಈ ಗಣಪತಿ ಇದ್ರಲ್ಲೆಲ್ಲ ಮಾಡೋದಿಗೆ ನಿಮ್ಗೆ ಸನ್ಮಾನ ಎಲ್ಲರೂ ಮಾಡಿದ್ದು
ಹಾಂ, ಬಾಳೆಹಣ್ಣಲ್ಲಿ ನಮಗೆ ಭಾರಿ ಇದು ಮಾಡ್ತಾರೆ ಸರ್ ಬಾಳೆಹಣ್ಣವರು.
ಬಾಳೆಹಣ್ಣು? ಹಾ.
ಅಲ್ಲಿ ನಮ್ಮ ಕಮಿಟಿಯವರೆಲ್ಲ ಇದೆಲ್ಲ ನಮಗೆ ಭಾರಿ ಇದು ಮಾಡ್ತಾರೆ. ಅದರಲ್ಲಿ ನಮಗೆ ಗಣಪತಿ ಮಾಡಲಿಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟವರು ಅಂದರೆ ಹರೀಶ್ ಹರೀಶ್ ಕೋಟ್ರು ಅಂತ ಇದ್ದಾರೆ, ಮತ್ತು ಸುರೇಂದ್ರ ಮಾಸ್ಟರ್ ಅಂತ ಇದ್ದಾರೆ, ಮತ್ತು ಬಾಬಣ್ಣ ಅಂತ ಒಬ್ಬರು, ಅವರು ಸಹ ಬಾಬಣ್ಣ ಹೆಸರು ಅಂತ ಪುರುಷೋತ್ತಮ ಅಂತ ಇದೆ.
ಹೌದು ಹೌದು. ಹ್ಮ್ ಹ್ಮ್.
ಅವರೆಲ್ಲ ನಮಗೆಲ್ಲ ಭಾರಿ ಹೆಲ್ಪ್ ಮಾಡಿದ್ರು ಅವರೆಲ್ಲ, ನೀವೇ ಮಾಡಬೇಕು ಆಚಾರ್ಯ ಹಾಗೆ ಅಂತ. ಮತ್ತೆ ಇನ್ನು ಸುಮಾರು ಜನ ಇದ್ದಾರೆ ನಮ್ಮ ಪರಿಚಯಸ್ಥರೆಲ್ಲ, ಅವರು ಸ್ವಲ್ಪ ಮಾಡ್ತಾಯಿದ್ದಾರೆ.
ಈಗ ನೀವು ಗಣಪತಿ ಮಾಡಿ ಅಲ್ಲ, ನಿಮ್ಮ ಈ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಅದೇ ಹೇಳಿದ್ನಲ್ಲ, ಒಂದು ನನ್ನ ಅಂದಾಜೊಂದು ನನಗೀಗ ಐವತ್ತೆಂಟು ನಡೀತಾ ಇದೆ ಈಗ.
ಐವತ್ತೆಂಟು ವರ್ಷದಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ.
ಐವತ್ತೆಂಟು. ನಾನು ಇಪ್ಪತ್ತು ವರ್ಷಕ್ಕೆ ಹದಿನೆಂಟು ಹ್ಞೂ ಹದಿನೆಂಟು I T college ಹೇಳಿದ್ನಲ್ಲ, ಆ ಹದಿನೆಂಟು ಹದಿನಾರು ಹದಿನೇಳು ಅವಾಗಲೇ ಗಣಪತಿ ಮಾಡ್ತಿದ್ದರು.
ಹೌದೌದು. ಈಗ ನೀವು ಅಂದ್ರೆ ಕೆಲವು ಹೊರಗಡೆ ಇಲ್ಲಿಂದ ಬಿಟ್ಟು ನಿಮಗೆ ಈಗ ನಮ್ಮ ಚಿಕ್ಕಮಂಗ್ಳೂರಾಗ್ಲಿ, ಈ ಕಾರ್ಕಳ, ಮಂಗಳೂರು ಆ ಕಡೆ ಎಲ್ಲರೂ ಏನಾದ್ರು ನಿಮಗೆ ಬಂದು ನಮ್ಮ ಕಡೆ ಬಂದು ಒಂದು ಗಣಪತಿ ಮಾಡಿಕೊಡಿ ಅಂತ ಏನಾದ್ರು ಕರೆ ಬಂದಿದೆಯಾ ಸರ್?
ಹ್ಞೂ ಅದ್ರಿಂದ ಯಾರು ಹೇಳ್ತಾ ಇದ್ರು ಮಾಡುವ ಅಂತ ಹೇಳ್ತಿದ್ರು, ಅಂದ ಅಂಥದ್ದು ಯಾರು ಬರಲಿಲ್ಲ.
ಬರ್ಲಿಲ್ಲ.
ಹ್ಞೂ ಬರಲಿಲ್ಲ. ಹ್ಞೂ
ಅಂದ್ರೆ ನಿಮಗೆ ಎಲ್ಲದಕ್ಕೂ ಎಲ್ಲಾ ಮೂರ್ತಿಗಳು ನೀವು ಮಾಡೇ ಮಾಡ್ತೀರಾ ಮಾಡ್ತೀರಾ ಜೀವನದಲ್ಲಿ ಇದೊಂದು ಮಾತ್ರ ನಿಮ್ಗೆ ವ್ಯಕ್ತಿ ಇದು ಅಂದ್ರೆ ಇದೇ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ, ನಿಮ್ಗೆ ಬೇರೆ ಯಾವ್ದು ಇಲ್ಲ.
ಹಾಂ ಮಾಡ್ತೀವಿ ಮಾಡ್ತೀವಿ ಹೌದು ಸರ್, ಹೌದು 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 ಹೌದು. ಈಗ ಹ್ಞೂ ಹೌದು ಹೌದು ಇಲ್ಲ. ಮತ್ತೆ ನಮ್ಮ ದೊಡ್ಡಪ್ಪ ಅಪ್ಪು ಆಚಾರ ಅಂತಿದ್ರು ಚಿಕ್ಕಮಗಳೂರಲ್ಲಿ, ಅವರೆಲ್ಲ ಮಂಗಳೂರಲ್ಲೇ ಕಲ್ತವ್ರು.
ಹೌದು, ಹಾ,
ಮಂಗಳೂರಲ್ಲಿ ಕೊಡುವ ಅಂತೇಳಿ ಒಬ್ರು ಅವ್ರ ಗುರುಗಳಿದ್ರು, ಅವ್ರ ಆರ್ಟಿಸ್ಟ್ ಅವರು.
ಗುರುಗಳು. ಹಾ ಹಾ.
ಅವ್ರ ಜೊತೆ ಅವ್ರು ನಮ್ಮ ದೊಡ್ಡಪ್ಪ ಕಲ್ತರು. ದೊಡ್ಡಪ್ಪ ನಮ್ಮ ತಂದೆ ಎಲ್ಲ, ತಂದೆ ಅವ್ರ ದೊಡ್ಡಪ್ಪನ ತಮ್ಮ ಅಲ್ಲ, ಅವರು ಸೇರ್ಕೊಂಡು ಅವ್ರ ಜೊತೆ ಎಲ್ಲ ಕಲಿತಾ ಇದ್ರು ಇಲ್ಲಿ ಮಂಗಳೂರಲ್ಲಿ. ಅಲ್ಲೆಲ್ಲ ಕಲಿತು ಅವರು ಆಮೇಲೆ ಈ ಕಡೆ ಬಂದರು, ಅವರು ಚಿಕ್ಕಮಗಳೂರಿಗೆ ಬಂದರು. ಹಾಗೆ ನಮ್ಮ ತಂದೆನೂ ಈ ಕಡೆ ಬಂದ್ರು. ಹಾಗೆ ನಾವೆಲ್ಲ ಇದ್ರ ಅದು ಅವರು ಚಿಕ್ಕಮಗಳೂರು ಮಾಡ್ತಿದ್ರು, ನಾವು ಈ ಕಡೆ ಮಾಡ್ತಿದ್ವಿ ಅವೆಲ್ಲ.
ಈಗ ಒಂದು ಮೂರ್ತಿ ತುಂಬಾ ಚೆನ್ನಾಗಾಗಿದೆ.
ಹ್ಞೂ
ಈಗ ಕೆಲವರೊಬ್ರು ಬಂದು ಇರ್ಲಿ ನಮ್ ಕಡೆಯಿಂದ ನಿಮ್ಗೆ ಅದು ಸಾಕಾಗುತ್ತಾ ಇಲ್ವಾ ಏನೋ ಗೊತ್ತಿಲ್ಲ, ನಮ್ಗೆ ಎಕ್ಸ್ಟ್ರಾ ಏನಾದ್ರು ದುಡ್ಡು ಕೊಟ್ಟು ಏನಾದ್ರು ಹೋಗಿದ್ದಾರೆ.
ಹಾಂ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹೌದು, ಬಾಳೆಹೊನ್ನೂರಲ್ಲಿ ನಮ್ಮ ಜಗದೀಶ್ ಅಂತಿದ್ದಾರೆ, ಮತ್ತೆ ಮಹೇಂದ್ರ ಅವರೆಲ್ಲ ಇದ್ದಾರೆ.
ಹ್ಮ್. ಹಾ.
ಅವರೆಲ್ಲ ತಗೊಳ್ಳಿ ಆಚಾರ ಚೆನ್ನಾಗಿದೆ, ಬೇಡ ಸಾಕು ಸಾಕು ಜಾಸ್ತಿ ಬೇಡ ಇಟ್ಕೊಳ್ಳಿ ನೀವು ಅಂತ ಅವರೆಲ್ಲ ಕೊಡ್ತೀವಿ ನಮಗೆ ಅಲ್ಲಿ ಎಷ್ಟು ಕೊಡ್ತೀವಿ.
ಕೆಲವರು ಅಂದ್ರೆ ದೇವ್ರದ್ದು ಮೂರ್ತಿಗೆ ನಾವು ಇಷ್ಟು ಅಂತ ಫಿಕ್ಸ್ ಮಾಡಲ್ಲ, ಅವ್ರು ಕೊಟ್ಟಷ್ಟು ನಾವು ತಗೋಬೇಕು ಅಂತ ಒಂದು ಕ್ರಮ ಅದಲ್ವಾ?
ಹೌದು, ಹಾಂ ಫಿಕ್ಸ್ ಮಾಡೋಕ್ಕಾಗಲ್ಲ. ಹೌದು ಹೌದು ಹೌದು, ಆ ಕ್ರಮ ಅದು.
ಕೆಲವು ಅದನ್ನೇ ಪಾಲನೆ ಮಾಡ್ತಾರೆ.
ಹೌದು, ಅದರಲ್ಲೂ ಕೆಲವರು ಚರ್ಚೆ ಮಾಡೋರು ಇದ್ದಾರೆ.
ಅಯ್ಯೋ ಅಲ್ಲ, ಅದ್ರದ್ದು ಕಷ್ಟ ಎಷ್ಟು ಇದೆ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ.
ಅಯ್ಯೋ ಕಷ್ಟ ಅಂದ್ರೆ ನಾವೇನು ಸಿಕ್ಕಾಪಟ್ಟೆ ಏನು ಹೇಳಲಿಕ್ಕೆ ಹೋಗಲ್ಲ.
ಹಾ,
ನಮಗೆ ಎಷ್ಟು ಬೇಕು ದೇವ್ರು ಎಷ್ಟು ಕೊಡ್ತಾರೆ ಅಷ್ಟು ಕೊಡ್ಬೇಕಲ್ಲ.
ಅದೌದು ಅದೌದು,
ಈಗ ನಾವು ಸಿಕ್ಕಾಪಟ್ಟೆ ಹತ್ತು ಸಾವಿರ ಕೊಡಿ ಇಪ್ಪತ್ತು ಸಾವಿರ ಕೊಡಿ ಅಂದ್ರೆ ದೇವ್ರು ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ತಾರೆ ಅಷ್ಟೇ, ಅದು ಒಂದು ಹೋಗ್ತಿರ್ತದೆ.
ಕೊಡ್ತಾರೆ ಅಷ್ಟೇ.
ಹಾಂ ಹೌದು
ಕಷ್ಟ ಇರುತ್ತಲ್ವಾ, ಒಂದ್ ಮಾಡ್ಬೇಕಂತ ಆ ಕಲೆ ಉಂಟಲ್ವಾ, ಆ ಕಲೆ ಅದ್ರದ್ದು ಗೊತ್ತಿದ್ದವರಿಗೆ ಮಾತ್ರ ಆ ಕೆಲಸ ಗೊತ್ತಿರುತ್ತೆ.
ಹೌದು ಹೌದು ಸರ್, ಹೌದು ಸರ್,
ಬಿಟ್ರೆ ಈಗ ನಾವು ಹೇಳಲಿಕ್ಕೆ ಚಂದಾಗಿದೆ, ಓ ಚೆನ್ನಾಗಿದೆ, ಸೂಪರ್ ಆಗಿದೆ ಅಂತ, ಬಟ್ ಅದು ನೀವು ಹೇಳಿದ್ದು ನಾವು ಅದು ನೀವು ಎಷ್ಟ ಕೊಡಿ ಅಂತ ಹೇಳಿದಾಗ ಅದು ಕಮ್ಮಿ ಆಗಿದೆಯಾ ಜಾಸ್ತಿ ಆಗಿದೆಯಾ ನಮ್ಗೆ ಗೊತ್ತಿಲ್ಲ.
ಹೌದು, ಹ್ಞೂ ಹೌದು ಹಾಂ ಹೌದು ಹೇಳೋದಿಲ್ಲ.
ಈಗ ನೀವು ಬಾಯಿ ಬಿಟ್ಟು ಹೇಳೋದಿಲ್ಲ. ಆ ಟೈಮಲ್ಲಿ ನಮ್ಗೆ ಏನ್ ಮಾಡೋದು, ನಮ್ಮ ಹತ್ರ ಎಷ್ಟಿದೆ ನೋಡಿ, ಕಮ್ಮಿ ಆದ್ರೆ ನೀವು ಹೇಳಿ, ಯಾರು ಬೇಜಾರಿಲ್ಲ ಅಂತ ಕೆಲವರು ಹೇಳ್ತಾರೆ ಅಲ್ವಾ?
ಹೌದು ಹ್ಞೂ ಹಾಗೆ ಹೇಳ್ತಾರೆ, ಹೇಳ್ತಾರೆ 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 ಹೇಳ್ತಾರೆ. ಕೆಲವರು ಹೇಳಲ್ಲ, ಕೆಲವರು ಜಾಸ್ತಿ ಆಯ್ತು ಅಂತಾರೆ.
ಹಾ, ಜಾಸ್ತಿ ಆಯ್ತು ಅಂತ
ಜಾಸ್ತಿ ಸಿಕ್ಕ ಓ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಎಂಥ ಆಚಾರ ಹೋದ ಸರ್ ಅಷ್ಟು ಇತ್ತು ಈ ಸರಿ ಏನು ಮಾಡೋದು ಸರ್, ಹೋದ ವರ್ಷ ಇದ್ರ ಪಾಯಿಂಟ್ ರೇಟ್ ಈ ವರ್ಷ ಇರಲ್ಲ.
ಇರಲ್ಲ.
ಹಾಂ ಈಗ ಪೆಟ್ರೋಲ್ ಆಗಲಿ ಯಾವುದೇ ಆಗಲಿ ಒಂದು ರೇಟು ಜಾಸ್ತಿ ಹಾಕಿ ಅಕ್ಕಿನೇ ಆಗಲಿ ರೇಟ್ ಜಾಸ್ತಿ ಇರ್ತದೆ.
ಹೌದು ಹೌದು ಹೌದು. ಹ್ಮ್. ಅದಾದ ಏನ್ ಗೊತ್ತಾ, ಈಗ ನೀವು ಕೆಲಸ ಮಾಡ್ತೀರಾ ಅದು ಓಕೆ, ಅದೆಲ್ಲ ಮಾಡ್ಬೋದು ಅಂತ, ಅದು ಫಿನಿಶಿಂಗ್ ಕೊಡ್ತೀವಲ್ವಾ, ಅಲ್ಲಿ ಇರೋದು ಕೆಲಸ ಜಾಸ್ತಿ.
ಹ್ಞೂ ಹೌದು, ಅದೆಲ್ಲ ದೇವರು ದೇವ್ರದ್ದು ಅದು.
ಅದೇ ಶ ಅಂದ್ರೆ ನಿಮ್ಗೆ ಅದು ಸಣ್ಣ ಸಣ್ಣ ಕೆಲಸ ಉಂಟಲ್ಲ, ಅದೀಗ ನೋಡಿ ನೀವು ಉದಾಹರಣೆ ಹೇಳ್ಬೋದು, ಈಗ ಈ ಮಾಲೆ ಟೈಪ್ ಅಲ್ಲಿ ಇದೆ, ಈ ಮಾಲೆ ಟೈಪ್ಗೆ ಅದಕ್ಕೊಂದು ಕಲರ್ ಕೊಡ್ಬೇಕಂದ್ರೆ, ಈ ಕಲರ್ ಕೊಡ್ಬೇಕಂದ್ರೆ ಅದು ಎಷ್ಟು ದಿನದ ಕೆಲಸ, ಒಂದೊಂದು ದಿನದ ಕೆಲಸ ಆಗುತ್ತಾ?
ಹ್ಞೂ ಹಾಂ ಹ್ಞೂ ಹೌದು ಹೌದು ಹೌದು. ಇಲ್ಲ, ಇದೊಂದು ಗಣಪತಿ ಮಾಡಲಿಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಮಾಡೋದು, ಒಂದು ಅರ್ಧ ಹಾಕ್ತೀವಿ, ಒಂದು ಅರ್ಧ ಹಾಕ್ತೀವಿ, ಸ್ವಲ್ಪ ಅರ್ಧ ಹಾಕಿದ್ಮೇಲೆ ಅದು ಏನಾಗಿದೆ ಕುಸಿತದೆ ಗಣಪತಿ, ಮಣ್ಣಲ್ಲ, ಸ್ವಲ್ಪ ಡ್ರೈ ಆದಂಗೆ ಇದು ಮಾಡ್ತೀವಿ.
ಹಾ, ಅದ ಕುಸಿತದ? ಹೌದೌದು, ಡ್ರೈ ಆಗೋದು. ಹೌದು.
ಇದು ಪೂರ್ತಿ ಡ್ರೈ ಆಗಂಗೂ ಇಲ್ಲ, ಪೂರ್ತಿ ಡ್ರೈ ಆದರೂ ಒಣಗಿ.
ಈಗ ನಾವು ಮೊದ್ಲು ಮಣ್ಣಿನ ಗೋಡೆ ಮಾಡ್ತಿದ್ವಿ ಅಂದ್ರೆ ಒಂದೊಂದು ಅಡಿ ತರನೇ ಏರ್ಸ್ಬೇಕು ಬಿಟ್ರೆ ಒಂದೇ ಸಲ ನಾವು ಏರ್ಸಕ್ ಹೋದ್ರೆ ಆ ಗೋಡೆ ಬಿದ್ದೋಗುತ್ತೆ, ಆ ತರ ಆಗುತ್ತೆ.
ಹಾಂ ಹಾಂ ಹೌದು. ಹಾ, ಕುಸಿತದೆ. ಹೌದು, ಒಟ್ಟರೆ ದಪ್ಪ ಆಗ್ತದೆ, ಹಿಂಗಾಗ್ತದೆ ಗಣಪತಿ.
ಹೌದು ಹೌದು. ಹಾ. ಈಗ ಈ ಗಣಪತಿಗೆ ನೀವು ಮಣ್ಣೆಲ್ಲ ತರ್ತೀರಲ್ಲ, ಅದು ಇಂಥದ್ದೇ ಮಣ್ಣು ಹಾಕ್ಬೇಕು, ಬೇರೆ ಯಾವುದೂ ಇಲ್ಲ ಅಂತ ಜಾಗದಲ್ಲೇ ಸಿಗುತ್ತಲ್ಲ ಅದು.
ಹ್ಮ್ ಹೌದು, ಇಲ್ಲೆಲ್ಲಿ ಲೋಕಲಲ್ಲಿ ಮಣ್ಣಿದೆ ಅವೆಲ್ಲ ಚೆನ್ನಾಗಿ ಬರಲ್ಲ ಸರ್, ಬರೋದಿಲ್ಲ, ಹೊಡಿತದೆ ಸಿಕ್ಕ ಸಿಕ್ಕಾಪಟ್ಟೆ ಹೊಡಿತದೆ.
ಹೊಡಿತದ?
ಅದು ಇಲ್ಲಿ ಮಲೆನಾಡು ಮಣ್ಣಿದೆಯಲ್ಲ, ಮಳೆ ಬಂದಂಗೂ ಅದು ಕೋಲ್ಡ್ ಆಗಿಬಿಡ್ತದೆ, ಒಣಗಲ್ಲ.
ಹಾ
ಈ ಬೇಲ್ಸೀಮೆ ಮಣ್ಣು, ಬೇಲ್ಸೀಮೆ ಅಂದ್ರೆ ಈಗ ಜಾವಗಲ್ ಆ ಕಡೆ ಇದೆ, ಅಲ್ಲಿ ಡ್ರೈ ಆಗಿದ್ದಾರೆ ತೆಗಿತಲ್ಲ ಮಣ್ಣು, ಬೇಗ ಈ ಗಾಳಿ ಬಂದ್ರೆ ಸಾಕು ಬೇಗ ಡ್ರೈ ಆಗ್ಬಿಡ್ತದೆ.
ಹೌದು, ಹಾ ಹೌದು ಹೌದು, ಸ್ವಲ್ಪ ಡ್ರೈ ಡ್ರೈ ಆಗಿರುತ್ತೆ, ಡ್ರೈ ಆಗ್ಬಿಡುತ್ತೆ.
ಅದಕ್ಕೆ ನಾವೇನು ಮಾಡ್ತೀವಿ, ಫುಲ್ ಡ್ರೈ ಆದ್ರೆ ನಮಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಈ ನೈಸ್ ಮಾಡ್ಲಿಕ್ಕೆಲ್ಲ ಇರ್ತಲ್ಲ, ಆಗಲ್ಲ.
ಹಾ ಹಾ ಹೌದು.
ಅದಕ್ಕೆ ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಮುಚ್ಚಿಬಿಡ್ತೀವಿ. ನಾವು ಬೇಕಾದಾಗ ಪ್ಲಾಸ್ಟಿಕ್ ತೆಗೆದು ಕೆಲಸ ಮಾಡ್ತೀವಿ, ಫಿನಿಶಿಂಗ್ ಮಾಡ್ತೀವಿ. ಇಲ್ಲಾಂದ್ರೆ ಕೆಲಸ ಮಾಡೋಕೆ ಆಗಲ್ಲ, ಗಟ್ಟಿ ಆಗ್ಬಿಡ್ತದೆ, ಒಳ್ಳೆ ಕಲ್ಲು ಕಲ್ಲು ಆದಂಗೆ ಆಗುತ್ತದೆ. ಹಾಂ,
ಈಗ ನೀವು ಇದು ಅಂದ್ರೆ ಆರ್ಡರ್ ಇದ್ದವರಿಗೆ ಮಾತ್ರ ಮಾಡಿ ಕೊಡ್ತೀರಾ ನೀವು?
ಎಷ್ಟು?
ಬಟ್ ಈ ಅಂಗಡಿಯಲ್ಲೆಲ್ಲ ಮಾರಕ್ಕೆ ಇಡ್ತಾರಲ್ಲ, ಅದು ಯಾವ ತರ ಇರುತ್ತೆ ಸರ್? ಅಂಗಡಿ ಮಾರ ಅಂಗಡಿಯಲ್ಲೆಲ್ಲ ಮಾರಕ್ಕೆ ಇಡ್ತಾರೆ ನೋಡಿ, ಈ ಸಣ್ಣ ಸಣ್ಣ ಗಣಪತಿ, ಅದನ್ನು ಈಗ ಮಾರಕ್ಕೆ ಇಡ್ತಾರ, ನೀವೇ ಮಾಡ್ಕೊಡೋದಾ ಅಲ್ಲ ಬೇರೆ ಕಡೆಯಿಂದ ಎಲ್ಲರೂ ತಂದು?
ಹ್ಞೂ ಹೌದು ಹೌದು, ಬೇರೆ ಕಡೆಯಿಂದ ತರ್ತಾರೆ. ಈ ಕಡೆ ಬೇಲ್ಸೀಮೆ, ಆ ಕಡೆ ಹರಿ ಹರಿಹರ ಆ ಕಡೆ ಎಲ್ಲ ಇದೆಯಲ್ಲ, ಆ ಕಡೆಯಿಂದೆಲ್ಲ ಅವರಿಗೆ ಕೆಲವರಿಗೆಲ್ಲ ಅದೇ ಕಸಬು, ನಮ್ಮ ಹಾಗೇನೆ ಕಸಬು ಇರ್ತದೆ ಅವರಿಗೆ, ವರ್ಷ ಇಡೀ ಮಾರ್ತಾನೆ ಇರ್ತಾರೆ.
ಹಾ, ಕಸು ಬೀಳುತ್ತಾ ಆ ಥರ
ಇದೊಂದು ಸೀಸನ್ ಅಂತೇಳಿ ಏನ್ ಮಾಡ್ತಾರೆ, ಉಂಡೆ ಉಂಡೆ ಕೊಟ್ಟು ಬಿಡ್ತಾರೆ, ಉಂಡೆ ಕೊಟ್ಟು ಬಿಡ್ತಾರೆ.
ಹಾ ಕೊಟ್ಟು ಬಿಡ್ತಾರೆ. ಅಲ್ಲಿ ನಿಮಗೆ ಆ ಥರ ಏನಾದ್ರು ಆಫರ್ ಬಂದಿದೆಯಾ ಸರ್?
ಆಫರು ನಮಗೆ ಮಾಡ್ಲಿಕ್ಕೆ ಪುರುಸೊತ್ತು ಇರೋದಿಲ್ಲ.
ಹಾ, ಇದನ್ನ ಆರ್ಡ್ರೇ ತುಂಬಾ ಇರುತ್ತೆ,
ಆ ಆಟದ್ದೇ ಜಾಸ್ತಿ ಆಗಿದೆ ಈಗ. ಕೆಲವು ಗಣಪತಿಯಲ್ಲಿ ಬಿಟ್ಟು ಸರ್, ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ.
ಹಾ ಕಷ್ಟ ಆಗುತ್ತೆ ನಾನು.
ಹೌದು, ಕೊಡ್ಬೇಕಲ್ಲ ಟೈಮಿಗೆ ಕೊಡ್ಬೇಕಲ್ಲ, ಈಗ ನಾಳೆ ಕೊಡ್ತೀವಿ ಅಂತಕ್ಕಾಗುತ್ತೆ, ಅವತ್ತೇ ಕೊಡ್ಬೇಕಾ?
ಹೌದು, ಆ ಟೈಮಿಗೆ ಕೊಡ್ಬೇಕು. ಹಾ,
ಸುಮಾರು ಗಣಪತಿಯಲ್ಲಿ ಬಿಟ್ಟಿವಿ ಸರ್. ಈಗ ಮೂರು ತಿಂಗಳು.
ಈಗ ನಾಳೆ ಒಂದಿನ ಟೈಮ್ ಇರೋದು, ನಾಡಿದ್ದೆಲ್ಲ ಫುಲ್ ಡಿಸ್ ಫಿನಿಶ್ ಆಗ್ಬೇಕು.
ಹಾಂ, ನಾಳೆಗೆ ಹಾಂ ಇವತ್ತೆಲ್ಲ ಫಿನಿಶ್ ಆಗಬೇಕು ಮುಕ್ಕಾಲು ಪರ್ಸೆಂಟ್.
ಹೌದು ಹೌದು.
ಹೌದು,
ಇದೆಲ್ಲ ಈ ಫುಲ್ ಈಗ ಗಣಪತಿ ಎಲ್ಲ ಕೊಡೋದೆ ಎಲ್ಲ
ಹಾಂ, ಇದೆಲ್ಲ ಪೂರ್ತಿ ಎಲ್ಲ ಆಟದ್ದು ಇದೆಲ್ಲ ಇಲ್ಲೇ ಲೋಕಲೆಲ್ಲ ಭಾಳ ಆಟದ್ದೆಲ್ಲ. ನಾಳೆಗೆಲ್ಲ ಇವತ್ತೆಲ್ಲ ಫಿನಿಶ್ ಆಗಬೇಕು.
ಎಲ್ಲ ಹೌದು, ಇವತ್ತೆಲ್ಲ ಫಿನಿಶ್ ಆಗಿ ನಾಳೆಗೆ ಒಪ್ಸೋ ತರ ಇರ್ಬೇಕು.
ನಾಳೆ ಬೆಳಗ್ಗೆ ರೆಡಿ ಆಗಿರ್ಬೇಕಲ್ಲ, ಬೆಳಿಗ್ಗೆ ಕೆಲಸ ಮಾಡ್ತಾರೆ ನಮಗೆ.
ಈಗ ಮಕ್ಕಳೆಲ್ಲ ನಿಮಗೆ ಸಹಕಾರ ಮಾಡ್ತಾರೆ.
ಹ್ಞೂ ಹೌದು, ಮಕ್ಕಳೆಲ್ಲ ಭಾರಿ ಒದ್ದಾಡ್ಕೊಂಡು ಮಾಡ್ತಾರೆ. ಈ ಮೂರು ತಿಂಗಳಿಂದ ಮಾಡ್ತಿದ್ವಿ.
ಈಗ ನಾವು ಕೊನೆಯ ಪ್ರಶ್ನೆ ನಿಮ್ಮ ಹತ್ರ, ಆ ನಮ್ಮ ನಾಡಿನ ಜನಗಳಿಗೆ ಈ ಗಣಪತಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಭಾರಿ ತುಂಬ ಇಂಟ್ರೆಸ್ಟ್ ಇರ್ತದೆ ಶಾಲಾ ಮಕ್ಕಳಿಗೆಲ್ಲ.
ಹ್ಮ್
ಅವರಿಗೂ ಸ್ವಲ್ಪ ಎಲ್ಲ ಕಲಿಸ್ಬೇಕಂತ ಆಸೆ ಇದೆ. ಯಾಕಂದರೆ ಆ ಪ್ರತಿಭೆ ಇದೆಯಲ್ಲ, ಮುಂದೆ ಅದು ಬೆಳೀತಾ ಹೋಗ್ಬೇಕು ಅಂತ ನಮ್ಮೊಂದು ಆಸೆ. ನಮ್ಮ ಮಕ್ಕಳು ಹಿಂಗೆ ಕಲ್ತಿದ್ದಾರೆ, ಹಾಗೆ ಬಾಕಿ ಮಕ್ಕಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಅದನ್ನು ಕಲಿತು ಇನ್ನೊಬ್ರಿಗೆ ಹೇಳ್ಕೊಟ್ರೆ ಅವ್ರಿಗೂ ಸ್ವಲ್ಪ ಇಂಥವ್ರ ಹತ್ರ ನಾವು ಇದು ಮಾಡುದು, ಇಂಥ ಈ ಥರ ಮಾಡ್ಬೋದು.
ಹಾ ಹೌದು
ಕೆಲವು ಈ ಕೃಷ್ಣನ್ ಬರ್ತದೆ, ಎಲ್ಲ ಸರಸ್ವತಿ ಬರ್ತದೆ, ಶಾರದೆ ಬರ್ತದೆ, ಇದನ್ನೆಲ್ಲ ಮಾಡಿದರೆ ಬೇರೆ ಬೇರೆ ಥರ ಎಲ್ಲ ಮಾಡ್ಬೋದು.
ಹೌದು ಹೌದು.
ಮಕ್ಕಳಿಗೂ ಅಷ್ಟೇ, ಎಲ್ಲರೂ ಚೆನ್ನಾಗಿರ್ತದೆ ನಾನು ನಾನು ಬಯಸ್ತೀನಿ.
ವೀಕ್ಷಕರೇ, ಇದು ನಮ್ಮ ಪ್ರಸಾದ್ ಆಚಾರ್ಯವರ ಒಂದು ಮನದಾಳದ ಮಾತು. ಆ ಒಂದು ಚಾನಲ್ ಕಡೆಯಿಂದ ಅಭಿನಂದನಾ ಪತ್ರ.
ಹೌದಾ?
ನಾವು ನಿಮ್ಮ ಸಾಧಕರ ಕತೆ ಅಂತ ನಾವು ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಈ ವರ್ಷದಲ್ಲಿ ನಾವಂದ್ರೆ ಕೆಲವು ಮಾಡ್ಕೊಂಡು ಬಂದಿದ್ದೀವಿ. ಈ ಸಲ ನಿಮಗೆ ಮೊದಲ ಗಣೇಶನ ಇದರಲ್ಲೇ ನಾವು ಫಸ್ಟ್ ನಿಮಗೆ ಕೊಡ್ತಾ ಇರೋದು ಇದು. ಇದೆ ಇದೆ.
ಹ್ಮ್ ಹ್ಮ್.
ಓಕೆ, ಆಗಲಿ, ಒಳ್ಳೇದಾಗಲಿ. ಇದೆಲ್ಲ ರೆಡಿ ಆಗಿರೋದು ಗಣಪತಿ.
ಹಾಂ, ಇದೆಲ್ಲ ರೆಡಿ ಆಗಿದೆ ಅಲ್ಲ.
ಇನ್ನು ಅದಕ್ಕೆಲ್ಲ ಪೈಂಟಿಂಗ್ ಎಲ್ಲ ಮಾಡಬೇಕು ನೀವು.
ಹಾಂ, ಆ ಪೇಂಟಿಂಗ್ ಎಲ್ಲ ಫಿನಿಶಿಂಗ್ ಮಾಡಬೇಕಿನ್ನು.
ಹಾಂ
ಇಷ್ಟು ಇಷ್ಟು ಕಲರ್ ಆಗಿದೆ. ಇನ್ನು ಕಪ್ಪು ಕಣ್ಣು ಮತ್ತು ಇದಕ್ಕೆ ಆಯುಧಗಳು ಇದಕ್ಕೆಲ್ಲ ಇನ್ನು ಕಲರ್ ಹೊಡಿಬೇಕು.
ಹ್ಞೂ ಹ್ಞೂ ಈಗ ನೀವೊಂದು ಗಣಪತಿ ವಿಗ್ರಹ ಮಾಡ್ತೀರಲ್ಲ, ವಿಗ್ರಹ ಮಾಡೋತ್ತಿಗೆ ನೀವು ಫಸ್ಟಿಗೆ ಏನಾದ್ರು ಪೂಜೆ ಗೀಜೆ ಏನಾದ್ರು ಮಾಡಿ ಪೂಜೆ ಮಾಡಿ
ಹೌದು. ಹಾಂ, ಪೂಜೆ ಮಾಡ್ತೀವಿ. ಈಗ ಮೂರು ತಿಂಗಳಾಯ್ತು. ಈಗ ಮೂರು ತಿಂಗಳಿಂದ ನಾವು ಫಸ್ಟಿಗೆ ಸಂಕಷ್ಟ ಬರುತ್ತಲ್ಲ, ಸಂಕಷ್ಟ ದಿವಸನೇ ಮಾಡೋಕೆ ಮಣ್ಣು ಮಣ್ಣೆಲ್ಲ ರೆಡಿ ಇದೆ, ಅದನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡಿ ಗಣಪತಿ ಬೇಡ್ಕೊಳ್ತೀವಿ.
ಹಾಂ
ಗಣಪತಿ ವರ್ಷ ವರ್ಷ ಅಂತ ಈ ವರ್ಷವೂ ಗಣಪತಿನ ಮಾಡ್ತಾಯಿದ್ವಿ, ಮುಂದೆನೂ ಅಷ್ಟೇ ನಮಗೆ ಮಾಡುವಂಥ ಅನುಕೂಲ ಮಾಡಿಕೊಡು. ಹಾಗೆ ನಮಗೆ ನಮ್ಮಲ್ಲಿ ಯಾವುದೇ ಕಷ್ಟ ಲೋಪದೋಷಗಳಿದ್ದರೂ ಅದನ್ನು ನಿವಾರಣೆ ಮಾಡಿ ನಮಗೆ ಒಳ್ಳೇದು ಮಾಡಿಕೊಡು, ಮಕ್ಕಳು ಮರಿಗೆ ಎಲ್ಲರೂ ಅಂತೇಳಿ, ಊರಿಗೂ ಎಲ್ಲ ಒಳ್ಳೇದು ಮಾಡಿಕೊಡು ಅಂತೇಳಿ ಗಣಪತಿ ಬೇಡ್ಕೊಂಡು ನಾವು ಗಣಪತಿನ ಶುರು ಮಾಡ್ತೀವಿ. ಅದು ಪೂಜೆ ಮಾಡಿ ಒಂದೊಂದು ಸರಿ ಇಲ್ಲಿ ಮಾಗುಡಿ ಈಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತೀವಿ.
ಮಾಡಿ
ಅಲ್ಲಿಗೆ ಹೋಗೆಲ್ಲ ಹಣಕೆ ಮಾಡಿಸ್ಕೊಂಡು ಈಶ್ವರನ ಹಣಕೆ ಹಣಕೆ ಮಾಡ್ಕೊಂಡು ಗಣಪತಿಗೆ ಹಣಕೆ ಮಾಡಿಸ್ಕೊಂಡು ಬರ್ತೀವಿ ಅಲ್ಲಿ ದೇವಿಗೆ.
ಮತ್ತೆ ಶುರು ಮಾಡೋದು. ಹಾಂ ಮತ್ತೆ
ಹಾಂ, ಅಲ್ಲಿ ದೇವಿಯಲ್ಲಿ ಇದೆಲ್ಲ ನವಗ್ರಹ ಪೂಜೆ ಎಲ್ಲ ಮಾಡಿಕೊಂಡು ಬಂದು ಮತ್ತೆ ಗಣಪತಿ ಶುರು ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಗೆ ದಿವಸ ಅದಕ್ಕೆ ನಾವು ಗಣಪತಿಗೆ ಪ್ರಿಯವಾಗಿದ್ದು ದರ್ಬೆ ಇದೆಯಲ್ಲ, ಈಗ ಈಗ ಮೂರು ತಿಂಗಳಾಯ್ತು.
ಹೌದೌದಾ.
ಈಗ ಮೂರು ತಿಂಗಳು ಡೈಲಿ ಅದಕ್ಕೆ ಒಂದು ಮೂರು ಮೂರು ಅದಕ್ಕೆ ದರ್ಬೆ ಇಟ್ಟು ಬೆಳಿಗ್ಗೆ ಎದ್ದು ಪೂಜೆ ಮಾಡಿಕೊಂಡು ಆಮೇಲೆ ಗಣಪತಿ ಶುರು ಮಾಡೋದು.
ಹಾಂ ಈಗ ನೀವು ಗಣಪತಿ ಶುರು ಮಾಡೋ ಟೈಮಲ್ಲಿ ಅಂದರೆ ಏನಾದರೂ ಫಲಹಾರ ಇಂಥದ್ದೇ ತಿನ್ನಬೇಕು ಆ ಥರ ಏನಾದ್ರು ಇದೆಯಾ ಸರ್?
ಹೌದು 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 ಹೌದು.
ಹಾಂ
ಬರೀ ನಾವೇನು ಇದು ಬಾಕಿದೆಲ್ಲ ಉಪಯೋಗಿಸಲ್ಲ, ನಾವೆಲ್ಲ ಸಸ್ಯಾಹಾರಿಗಳು, ಆದ್ದರಿಂದ ನಾವು ಸ್ವಲ್ಪ ಕ್ಲೀನಾಗಿ ಇರ್ತೀವಿ ನಾವು.
ಹಾಂ ಸಸ್ಯಾಹಾರಗಳ ಕ್ಲೀನಾಗಿರ್ತೀವಿ.
ಹೌದು. ಹ್ಞೂ
ದೇವ್ರದ್ದು ಮೂರ್ತಿ ಯಾವುದು ಮಾಡೋದಾದ್ರೂ ನಾವು ಸ್ವಲ್ಪ ಶುದ್ಧದಲ್ಲಿ ಇದ್ದರೆ ಒಳ್ಳೆಯದಾ.
ಹೌದು, ಇನ್ನೂ ಸ್ವಲ್ಪ ಕ್ಲೀ ಶುದ್ಧವಾಗಿರ್ತೀವಿ. ಹ್ಞೂ,
ಇದು ಇಷ್ಟೇನಾ ಸರ್? ಇನ್ನು ಒಳಗೆ ಎಲ್ಲ ಇದೆಲ್ಲ ಇದು ಇದೆಲ್ಲ ಸಣ್ಣ ಸಣ್ಣದು ಇದಕ್ಕೆ.
ಒಳಗೆಲ್ಲ ಸುಮಾರಿದೆ. ಹ್ಞೂ, ಬನ್ನಿ ಬನ್ನಿ. ಹಾಂ ಹಾಂ, ಇದು ಚಿಕ್ಕದಲ್ಲ, ಸ್ವಲ್ಪ ಹಸಿ ಇತ್ತಲ್ಲ, ಬಿಸಿಲಿಗೆಲ್ಲ ಗಾಳಿ ಸ್ವಲ್ಪ ಆರಲಿ ಅಂತ ಈ ಕಡೆ ಇಟ್ಟಿದ್ದು.
ಹಾಂ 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 ಹಾಂ
ಇವೆಲ್ಲ ದೊಡ್ಡ ಗಣಪತಿಗೆಲ್ಲ ದೊಡ್ಡದೇ ಬೇಕಲ್ಲ, ಹಾಗೆ ಹಾಗೆ ಇದೆಲ್ಲ ಚಿಕ್ಕ ಗಣಪತಿಗೆಲ್ಲ ಚಿಕ್ಕ ಚಿಕ್ಕ ಮಾಡ್ಬಿಡೋದು.
ಹಾಂ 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 ದೊಡ್ಡದೇ ಬೇಕಾ? ಹಾಂ ಹಾಂ ಓ, ಇನ್ನು ಇದಕ್ಕೆಲ್ಲ ಇದೆಲ್ಲ ಆಗಬೇಕು ಪೈಂಟಿಂಗ್ ಎಲ್ಲ.
ಹಾಂ, ಅದಕ್ಕೆಲ್ಲ ಪೇಂಟ್ ಆಗಬೇಕು. ಇದು ಗೌ ಗೌರಮ್ಮ
ಹಾಂ ಹಾಂ
ಫಿನಿಶಿಂಗ್ ಆಗಬೇಕಿನ್ನು. ಇಲಿಗಳು ದೊಡ್ಡದು. ಹಾಂ, ಮತ್ತು ಅದಕ್ಕೆಲ್ಲ ಆಯುಧಗಳು ಕೆಲವರು ಏನು ಮಾಡ್ತಾರೆ, ಅವರು ಬೆಳ್ಳಿ ವಸ್ತುಗಳು ಇರ್ತದಲ್ಲ, ಇದು ಮಣ್ಣಿನ ಮಾಡ್ತಾರೆ ಶಾಸ್ತ್ರಕ್ಕೆ, ಇದು ಮಣ್ಣಲ್ಲಿ ಮಾಡ್ತೀವಿ.
ಹೌದಾ? ಹಾಂ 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 ಶಾಸ್ತ್ರಕ್ಕೆ ಮನೆ ಬೇಕೇ ಬೇಕು ಅದಕ್ಕೆ.
ಹಾಂ, ಈ ಥರದ್ದೆಲ್ಲ ಮಾಡ್ತಾರೆ. ಇದು ಈ ತಿಂಡಿ ಇವೆಲ್ಲ ಸಣ್ಣ ಸಣ್ಣ ಇಲಿಗಳೆಲ್ಲ ಈ ಥರದ್ದು ಇಲಿ ಎಲ್ಲ ಮಾಡಿಸ್ಬಿಡ್ತಾರೆ ಅವರು.
ಹಾಂ ಹ್ಞೂ ಹಾಂ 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 ಕೆಲವು ಅಂದರೆ ಈ ಆ ದುಡ್ಡಲ್ಲಿ ಕಾ ಕೆಲವೊಂದು ಹರಕೆ ಅಂತ ಹೇಳಿರ್ತಾರೆ, ಕೆಲವರು ಅದನ್ನೇ ಇದು ಮಾಡ್ತಾರೆ.
ಹಾಂ ಸರ್, ಹ್ಞೂ ಹೌದು, ಹಾಂ, ಬೆಳ್ಳಿದೆಲ್ಲ ಕೊಟ್ಟಿರ್ತಾರಲ್ಲ, ಹಾಗೆ ಮಣ್ಣಿಂದ ಮಾಡಲೇಬೇಕದು.
ಹಾಂ ಬೆಲ್ಲಿದ. ಹೌದು, ಮಾಡಲೇಬೇಕು, ಅದೊಂದು ನಮ್ಮ ಪದ್ಧತಿ ಅಲ್ವಾ ಅದು ಮೊದಲಿಂದನೂ.
ಹಾಗೆ ಹೌದೌದು ಹೌದು.
ಇದು
ಇದು ಇಲ್ಲಿ ಮಹಾಲ್ಗೋಡ್ ಅಂತೇಳಿ.
ಹಾಂ ಮಾಲ್ಗೋಡಿಗೆ.
ಹಾಂ, ಇಲ್ಲಿ ಇದು ಇದು ಹುಯಿಲು ಮನೆ ಅಂತೇಳಿ, ಮೋಡಿಗೆ ಮೋಡಿಗೆರೆ ಹತ್ರ.
ಹಾಂ ಅದು ಹಾಂ ಉಯಿಲ್ ಮನೆ. ಹಾಂ ಗೊತ್ತಾಯ್ತು. ಹಾಂ ಇಲ್ಲಿ ಉಯಿಲ್ ಮನೆ.
ಹಾಂ, ಹುಯಿಲು ಮನೆ ಅಲ್ಲಿ ಬರುತ್ತೆ.
ಹಾಂ
ಇದೆಲ್ಲ ಚಿಕ್ಕ, ಇದು ನಮ್ಮ ಕಾರ್ಯಲ್ಲಿ ಎಸ್ಟೇಟ್ ಸಾವ್ಕಾರರು ಎಸ್ಟೇಟ್ ಅವ್ರದ್ದು.
ಹಾಂ ಸೌಕ ಎಸ್ಟೇಟಲ್ಲಿ. ಹಾಂ ಹಾಂ ಹೌದಾ?
ಪ್ರತಿ ವರ್ಷ ಸುಮಾರು ಈಗ ಮೂವತ್ತು ನಲ್ವತ್ತು ವರ್ಷದಿಂದ ನಮ್ಮ ಹತ್ರ ಮಾಡ್ತಾರೆ. ಅವ್ರು ಬಿಳಿ ಗಣಪತಿ, ಅದು ಬಿಳಿ ಗಣಪತಿ.
ಹಾಂ ಬೆಳಿಗ್ಗೆ ಗಣಪತಿ. ಹಾಂ
ಇದು ಬಾಳೆಹೊನ್ನೂರಲ್ಲಿ ಒಬ್ಬರು ಪ ಇವರು ಪ್ರೆಸ್ ರಿಪೋರ್ಟ್ ಇದ್ದಾರೆ, ಜಗದೀಶ್,
ಹಾಂ, ಪ್ರಸಾದ್. ಹಾಂ, ಜಗದೀಶ್. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅವರಿಗೆ ಅದು ಚಿಕ್ಕ ಈ ಸಲ ಸ್ಪೆಷಲ್ ಆಗಿ ಮಾಡಿದ್ರು ಗಣಪತಿ, ಬಾಲಗಣಪತಿ, ಬಾಲಗಣಪತಿ ಅಂತ.
ಹಾಂ, ಸ್ಪೆಷಲ್ ಆಗಿ ಮಾಡೋದಾ? ಹೂವಿನ ತಾವರೆ ಹೂವು ಅಂತ. ಹಾಂ,
ಇದು ಕಡಲೆಮಕ್ಕಿ, ಬಾಳೆಹೊನ್ನೂರು, ಬಾಳೆಹೊನ್ನೂರು ಕಡಲೆಮಕ್ಕಿ ಕಲ್ಲಿನ ಗಣಪತಿ ಅದು.
ಕಡಲೆ ಮಕ್ಕಿ. ಹಾಂ, ಬಾಳೆಹೊನ್ನೂರು ಕಡಲೆ ಮಕ್ಕಿ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಇದು ಬಾ ಕಳಸದ್ದು ಭಟ್ರು ಭಟ್ರು.
ಕಳಸೋದು ರಾಘಭಟ್ರಿಗೆ.
ಹೌದು, ಹಾಂ ಹೌದು.
ಆ ದೊಡ್ಡ ಅಂಗಡಿ ಎಲ್ಲ ಇದೆ ಅವರಿಗೆ. ಚೆನ್ನಾಗಿದೆ. ಇನ್ನು ಇದೆಲ್ಲ ರೆಡಿ ಆಗ್ತಿರೋದು.
ಹಾಂ, ಇದೆಲ್ಲ ರೆಡಿ ಆಗ್ತಿದೆ. ಇದು ಇದು ನೈಂಟಿ ಫೈವ್ ಅಂತೇಳಿ ಇಲ್ಲಿ ಬನ್ನೂರು ಹತ್ರ, ಬನ್ನೂರು ನೈಂಟಿ ಫೈವ್.
ಹಾಂ, ಬನ್ನೂರು. ಹಾಂ, ಗೊತ್ತಾಯ್ತಾ.
ಇದು ಮಠದ ಹತ್ರ, ಮಠ ಮಠ ಬಾಳೆಹೊನ್ನೂರು ಮಠ ಇದೆಯಲ್ಲ ಅಲ್ಲಿ ಬರ್ತದೆ.
ಮಠ ನಮ್ಮ ಅಲ್ಲಿ ಬಾಳೆಹೊನ್ನೂರು. ಹಾಂ, ಮಠ ಇದೆ ಅಲ್ಲಿ.
ಇದು ಮೆಣಸು ಕೊಡುಗೆ ಅಂತೇಳಿ, ಮೆಣಸಿನ ಕೊಡುಗೆ.
ಮೆಣಸಿನ ಕುಡಿಗೆ. ಹಾಂ
ಇಲ್ಲಿ ಬಾಳೆಹೊನ್ನೂರಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದರು ಹನೀಫ್ ಅಂತ, ಅವ್ರ ಏರಿಯಾದಲ್ಲಿ ಬರ್ತದೆ.
ಹಾಂ ಹಾಂ, ಅವ್ರ ಏರಿಯಾ.
ಶಿವನಗರ ಅಂತೇಳಿ ಅಲ್ಲಿ ಬರ್ತದೆ.
ಹಾಂ, ಶಿವನಗರ. ಹಾಂ, ಇದು ಒಂದು ಗಣಪತಿ ವಿಗ್ರಹ ಎಷ್ಟು ಕೆ ಜಿ ತೂಕ ಅಂದರೆ ಭಾರ?
ತೂ ತೂಕೊಂದು ನಾಲ್ಕು ಐದು ಜನ ಬೇಕು ಎತ್ತಲಿಕ್ಕೆ.
ಐದು ಜನಕ್ಕೆ ತೆಗೋತಾ?
ಹ್ಞೂ, ಐದು ಜನ ಬೇಕು. ನನ್ನ ಅಂದಾಜು ಒಂದೂವರೆ ಕ್ವಿಂಟಾಲು ಎರಡು ಕ್ವಿಂಟಾಲ್ ಮೇಲೆ ಬರ್ಬೋದು ಅಂದಾಜು.
ಅಂದರೆ ನಿಮ್ದು ಈಗ ಎಲ್ಲ ರೆಡಿ ಆದಮೇಲೆ ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಎಲ್ಲ ಆಗೋತ್ತಿಗೆ ಇನ್ನೂ ಸ್ವಲ್ಪ ವೇಟ್ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ, ಹಾಂ, ವೆಯ್ಟ್ ಜಾಸ್ತಿ ಆಗುತ್ತೆ, ತೂಕ ಜಾಸ್ತಿ ಆಗುತ್ತೆ.
ಹೌದು, ಒಳ್ಳೆ ಒಳಗಡೆ.
ಅದ್ರ ಅವರ ಟೊಳ್ಳೆ ಮಾಡೋದು, ಫುಲ್ ಮಣ್ಣಲ್ಲ ಅದು.
ಹಾಂ ಹಾಂ.
ಮಣ್ಣಾದರೆ ಇನ್ನು ಕೇಳೋದು ಬೇಡ. ಇದೆಲ್ಲ ಇದು ಅಷ್ಟೇ, ಇದರೊಳಗೆಲ್ಲ ಟೊಳ್ಳೆ, ಒಳಗಡೆ ಹುಲ್ಲು ಹಾಕಿ ಕಾಯಿ ಎಲ್ಲ ಹಾಕೋದಿಲ್ಲ, ಅದು ಕೆಲವು ಪದ್ಧತಿ ಇದ್ರೆ ಮಾತ್ರ ಇತ್ತಂತೆ.
ಈಗ ಅದು ಹೊಟ್ಟೆ ಇದಕ್ಕೆಲ್ಲ ಏನು ಒಳಗಡೆ ಏನಾದರೂ ತೆಂಗಿನಕಾಯಿ ಆ ಥರ ಏನಾದ್ರು ಇಡ್ತೀರಾ? ಮೊದಲೆಲ್ಲ ಇತ್ತಂತಲ್ಲ ಸರ್ ಅದು? ಹಾಂ
ಅವೆಲ್ಲ ಕೆಲವರು ಹಾಕಬಾರ್ದು ಅಂತಾರೆ, ಅದ್ರದ್ದು ಶಕ್ತಿ ಬರುತ್ತೆ.
ಹಾಂ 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 ಹಾಂ
ಹಂಗೆ ನಾವು ಇರಬೇಕು, ಪೂಜೆ ಮಾಡೋದು ಈ ಥರ ಪೂಜೆ ಇರಬೇಕು, ಶುದ್ಧವಾಗಿರ್ಬೇಕು.
ಹಾಂ, ಶುದ್ಧ ಇರಬೇಕು. ಹೌದು ಹೌದು.
ಮತ್ತು ಇದು ಅಷ್ಟೇ, ಸೊಳ್ಳೆ ಇದೆಯಲ್ಲ, ಇಲ್ಲ ಎಡಮರಿಯೇ ಮಾಡೋದು ನಾವು, ಬಲಮರಿ ಮಾಡಲ್ಲ.
ಹಾಂ ಹಾಂ, ಎಡಮರಿ.
ಬಲಮರಿ ಅಂದರೆ ದೇವಸ್ಥಾನದಲ್ಲಿ ಗಣಪತಿ ವಿಗ್ರಹಗಳಿರ್ತಾವಲ್ಲ ಆ ಥರ, ಅವಕ್ಕೆಲ್ಲ ಭಾರಿ ಶಕ್ತಿ ಜಾಸ್ತಿ ಅವಕ್ಕೆಲ್ಲ.
ಹೌದೌದು, ಗೊತ್ತಾಯ್ತಾ. ಹಾಂ, ಆಗ್ತೈತಾ? ಹಾಂ,
ಅಂದರೆ ಅಷ್ಟೇ ನೀಟಾಗಿ ಕೆಲಸ ಮಾಡಬೇಕು, ಪೂಜೆ ಗೀಜೆ ಎಲ್ಲ ಮಾಡಬೇಕು, ಅಶುದ್ಧ ಹಾಕಲಿಕ್ಕಿಲ್ಲ.
ಕೆಲಸ ಮಾಡಬೇಕು. ಹಾಂ ಹಾಂ.
ಹ್ಞೂ
ಈಗ ಬನ್ನಿ, ಈಗ ಇವರ ಮಗ ಕೂಡ ಒಂದು ಕಲೆಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ.
ಚೆನ್ನಾಗಿ ಹ್ಞೂ ಮತ್ತೆ ಇದೆ ಮಾತು ಭಾಳ ಮಾತು ಕಮ್ಮಿ ನೋಡಿ.
ಇದೆಲ್ಲ ಈಗ ಪೈಂಟಿಂಗ್ ಎಲ್ಲ ಇದೆಲ್ಲ ಫುಲ್ಲು ರೆಡಿಯಾಗಿ ಎಲ್ಲ ತಗೊಂಡು ಹೋಗೋರೆ ನಾಳೆ.
ಹಾಂ, ನಾಳೆ ನಾಳೆ ಎಲ್ಲ ತಗೊಂಡೋಗ್ತಾರೆಲ್ಲ. ಹ್ಞೂ,
ಇವರು
ಅವರು ದೊಡ್ಡ ಮಗ, ಅವ್ರು ನಮ್ಮ ಪಕ್ಕದ ಮನೆ ಫ್ರೆಂಡ್ ಅವ್ರದ್ದೆಲ್ಲ.
ದೊಡ್ಡ ಮಗ ಸರ್. ತಮ್ಮ ಹೆಸರು ಸರ್? ಕಿಶೋರ. ಅವ್ರದ್ದು ಸರ್ ಈ ಕಡೆ ನೋಡಿ ಸರ್, ನಿಮ್ಮದು? ರಾಜೇಶ್. ರಾಜೇಶ್. ಹಾಂ ಸರ್, ನಿಮ್ಮದು ತಮ್ಮದು ಗೊತ್ತಾಗಿಲ್ಲ ಹೆಸರು.
ಹ್ಞೂ
ಕೀರ್ತನ್ ಅಂತ ಹೇಳಿ.
ಹ್ಞೂ
ಸರ್, ಈಗ ಈಗ ಪೈಂಟಿಂಗ್ ಎಲ್ಲ ಮಾಡ್ತಿದ್ರ, ನಿಮ್ಗೆ ಎಷ್ಟು ಖುಷಿ ತಂದು ತರ್ತಾ ಇದೆ ಸರ್ ಅದು? ಅದ್ರ ಬಗ್ಗೆ ಏನಾದರೂ ನಿಮ್ಮ ಅನಿಸಿಕೆಗಳನ್ನು ಹೇಳ್ತೀರಾ? ಖುಷಿ ಇದೆ. ತಂದೆ ಜೊತೆ ಒಂದು ಇದೊಂದು ಕಾರ್ಯ ಮಾಡ್ತಾ ಇದ್ರಿ, ವರ್ಷಕ್ಕೆ ಒಂದ್ಸಲ ಬರೋದಲ್ವಾ?